ನಾವೆಲ್ಲ ಭಾರತೀಯ ಜನತಾ ಪಾರ್ಟಿಯ ಮಹಾನಗರ ಪಾಲಿಕೆ ಸದಸ್ಯರ ಒಂದು ತುರ್ತು ಪತ್ರಿಕಾಗೋಷ್ಠಿ ಉದ್ದೇಶ ಅಂದ್ರೆ, ನಾಳೆ ನಡೆಯಿರುವ ವಾರ್ಡ್ ನಂಬರ್ ಇಪ್ಪತ್ತೊಂಬತ್ತರ ಉಪಚುನಾವಣೆ ನಿಮಿತ್ತವಾಗಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಅಧಿಕೃತ ಅಭ್ಯರ್ಥಿಗಳಾದಂಥ ಗಿರೀಶ್ ಪಾಟೀಲ್ ಅವರು ಏನ ಅವರ ತಂದೆಯ ಅಕಾಲಿಕ ನಿಧನದಿಂದ ತೆರವಾದಂಥ ಸ್ಥಾನದೊಳಗೆ ಉಪಚುನಾವಣೆ ನಡೀತಾ ಇದೆ. ಈಗಾಗಲೇ ನಮ್ಮ ನಗರದ ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ ಶ್ರೀ Basanagowda Patil Yatnal ಅವರ ನೇತೃತ್ವ, ನಮ್ಮ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲೆಯ ಅಧ್ಯಕ್ಷರಾದಂಥ ಆರ್ ಎಸ್ ಪಾಟೀಲ್ ಕುಚಬಾಳ್ ಅವರು ಮತ್ತು ಎಲ್ಲ ನಮ್ಮ ಪಕ್ಷದ ಹಿರಿಯ ಮುಖಂಡರ ಒಂದು ಸೂಚನೆ ಮೇರೆಗೆ ಈ ಒಂದು ಚುನಾವಣೆ ನಡೀತಾ ಇದೆ. ಸುಮಾರು ಒಂಬತ್ತು ಜನ ಆ ವಾರ್ಡಿನಲ್ಲಿ ಆಕಾಂಕ್ಷಿಗಳಾಗಿದ್ದರು. ಯಾಕಂದ್ರೆ by election ಇತ್ತು, ಕಾರ್ಯಕರ್ತರು ಭಾರತೀಯ ಜನತಾ ಪಾರ್ಟಿ ಅಂದ್ರೆ ಸಹಜವಾಗಿ ಟಿಕೆಟ್ ಕೇಳುವುದು ನಮ್ಮಲ್ಲಿ ವಾಡಿಕೆ. ಆದರೂ ಕೂಡ ನಮ್ಮ ಶಾಸಕರ ಒಂದು ಅಭಿವೃದ್ಧಿ ಕಾರ್ಯಗಳನ್ನು ಮೆಚ್ಚಿ ಇರ್ಬೋದು, ನಮ್ಮ ಭಾರತೀಯ ಜನತಾ ಪಾರ್ಟಿಯ ಸಿದ್ಧಾಂತ ತತ್ವಗಳನ್ನು ಮೆಚ್ಚಿ ಆ ಎಂಟು ಜನ ಏನು ನಮ್ಮ ಆಕಾಂಕ್ಷಿಗಳಿದ್ರು ಅವರೆಲ್ಲನೂ ಕೂಡ ಬೇಷರತ್ತಾಗಿ ತಾವು ನೀವು ಪಕ್ಷ ಮತ್ತು ಶಾಸಕರು ಏನು ನೀವು ಟಿಕೆಟ್ ಕೊಡ್ತೀರಿ ಆ ಅಭ್ಯರ್ಥಿ ಪರವಾಗಿ ನಾವು ಚುನಾವಣೆ ಮಾಡ್ತೇವೆ ಅಂತೇಳಿ ಹೇಳಿದ ಮೇಲೆ ನಮ್ದು ಯಾವುದೂ ಕೂಡ ಬಡ್ಡ ಬಂಡಾಯ ಆಗಲಿಲ್ಲ. ಅಂದ್ರೆ ಭಾರತೀಯ ಜನತಾ ಪಾರ್ಟಿ ಎಷ್ಟು ಶಿಸ್ತು ಐತೆ ಅನ್ನೋದು ಈ ಈ ಸಂದರ್ಭದಲ್ಲಿ ನಿಮ್ಗೆ ಗೊತ್ತಾಗತ್ತೆ. ಉದಾಹರಣೆಗೆ ಹೇಳ್ಬೇಕಾದ್ರೆ ನಮ್ಮ ಚಂದ್ರು ಚೌಧರಿ ಅವ್ರು ಇಲ್ಲೇ ಅದಾರ, ಅವರು ಪ್ರೆಸ್ ಮೀಟ್ ಒಳಗೆ ಬಂದಾರ, ಪಾಪ ಸಿಂಗ್ ರಜಪೂತ್ ಅವ್ರು ಅದಾರ, ನಮ್ಮ ಅನಿಲ್ ನಾಯಕ್ ಅವ್ರು ಅದಾರ. ಅವರು ಕೂಡ ಇವತ್ತು ಅಭ್ಯರ್ಥಿ ಎಷ್ಟು ಓಡಾಡತ್ತಾರಲ್ಲ ಅಷ್ಟೇ ಅವರು ಕೂಡ ಪರಿಶ್ರಮ ವಹಿಸಿ ನಮ್ಮ ಇಪ್ಪತ್ತೊಂಬತ್ತನೇ ವಾರ್ಡ್ನಲ್ಲಿ ಚುನಾವಣೆ ಕಣದಲ್ಲಿ ಅದಾರ. ಈಗಾಗಲೇ ನಮ್ಮ ಶಾಸಕರು ಎರಡು ಜಿ ಎರಡು ದಿವಸ ಆ ವಾರ್ಡಿನ ಪ್ರತಿಯೊಂದು ಮನೆ ಮನೆಗೆ ಹೋಗಿ, ನಮ್ಮ ತಾಂಡಾಕ್ ಹೋಗಿ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿ ಗಿರೀಶ್ ಪಾಟೀಲ್ ಅವ್ರಿಗೆ ಯಾಕೆ ಓಟನ್ನು ಹಾಕಬೇಕು, ಈ ಚುನಾವಣೆ ಬೈ ಚುನಾವಣೆ ಒಳಗೆ ಯಾಕೆ ಅವ್ರಿಗೆ ಆರಿಸಿ ತರ್ಬೇಕಂತೇಳಿ ನಾವೆಲ್ಲರೂ ಕೂಡ ಮತದಾರರಿಗೆ ವಿನಂತಿ ಮಾಡಿಕೊಂಡು ಮನೆ ಮನೆಗೆ ಹೋದೆವು. ಒಂದು ಜನರ ಅಭೂತಪೂರ್ವವಾದಂಥ ವಿಶ್ವಾಸ, ಪ್ರೀತಿ ನಮ್ಮ ಭಾರತೀಯ ಜನತಾ ಪಾರ್ಟಿ ನಮ್ಮ ಶಾಸಕರ ಮೇಲೆ ಇರೋದ್ರಿಂದ ಎಲ್ಲ ಇವತ್ತಿನ ವಾರ್ಡಿನ ಜನ ನಿರ್ಧಾರ ಸರ್. ನಾವು ಕೂಡ ನಿಮ್ಮದು ಇದು ಭಾರತೀಯ ಜನತಾ ಪಾರ್ಟಿಯ ಭದ್ರಕೋಟೆ ವಾರ್ಡ್, ಅಲ್ಲಿ ಮತ್ತೊಮ್ಮೆ ಕಮಲ ಅರಳೆ ಅರಳತೈತಿ, ನಾವು ನಿಮಗೆಲ್ಲ ಬೆಂಬಲ ವ್ಯಕ್ತಪಡಿಸ್ತೇವೆ ಅಂತೇಳಿ ಹೇಳ. ಯಾಕಂದ್ರೆ ಸುಮಾರು ಕೇವಲ ವಾರ್ಡಿನಲ್ಲಿ ನಲ್ವತ್ತ ಎರಡು ಕೋಟಿ ರೂಪಾಯಿ ಕಾಮಗಾರಿಗಳನ್ನು Basanagowda Patil Yatnal ಅವರು ತೊಗೊಂಡಾರ. ನಮಗೆಲ್ಲ ಗೊತ್ತಿರೋ ಹಾಗೆ ಮೂವತ್ತೈದು ಕೋಟಿ ಕಾಮಗಾರಿಗಳ ಮುಕ್ತಾಯ ಅದಾವು. ಇನ್ನೂ ಸ್ವಲ್ಪ ಕೆಲವೊಂದು ರನ್ನಿಂಗ್ ಅಂದ್ರೆ ಕೆಲಸ ನಡೀತಾ ಇದಾವೆ, ಪ್ರಗತಿಯಲ್ಲಿದಾವೆ. ಅದಕ್ಕೆ ಈ ಸಂದರ್ಭದಲ್ಲಿ ನಾನು ಮತದಾರರಲ್ಲಿ ಕೂಡ ವಿನಂತಿ ಮಾಡ್ತೀನಿ, ನಿಮ್ಮ ಮಾಧ್ಯಮದ ಮುಖಾಂತರ ನಮ್ಮ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಗಿರೀಶ್ ಪಾಟೀಲ್ ಅವರು ಯುವಕರದಾರ, ಉತ್ಸಾಹಿಗಳದಾರ, ಎಲ್ಲ ಸಮಾಜದವರಿಗೆ ಬೇಕಾದವರದಾರ. ಅವರಿಗೆ ನಿಮ್ಮ ಅತ್ಯಮೂಲ್ಯವಾದಂಥ ಮತವನ್ನು ಕೊಟ್ಟು ಅವರಿಗೆ ಆರಿಸಿ ತರಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಮಾಧ್ಯಮದ ಮುಖಾಂತರ ನಾನು ವಿನಂತಿ ಮಾಡ್ತೀನಿ. ಅದ್ರ ಜೊತೆಗೆ ಈಗ ಇಬ್ಬರೇ ಕ್ಯಾಂಡಿಡೇಟ್ ಅದಾರಲ್ಲಿ, ಒಂದು ಕಾಂಗ್ರೆಸ್ ಮತ್ತು ಬಿ ಜೆ ಪಿ. ನಾನು ಪ್ರಶ್ನೆ ಮಾಡ್ತೀನಿ, ಕಾಂಗ್ರೆಸ್ ಮುಖಂಡರು ಮೊನ್ನೆ ಅಲ್ಲಿ ಪಾದಯಾತ್ರೆ ಸಂದರ್ಭದಲ್ಲಿ ಮಾಧ್ಯಮಗಳಿಗೆ ಹೇಳಿಕೆ ಕೊಟ್ಟಿದ್ದು ನೋಡಿದೆ ನಾನು. ಕಾಂಗ್ರೆಸ್ ಮುಖಂಡರು ಅಬ್ದುಲ್ ರಜಾಕ್ ವಾರ್ತಿ ಅವರು ಏನಂದ್ರೆ ಅಭಿವೃದ್ಧಿ ಮಾಡಿಲ್ಲ, ನಾವೇ ಬಂದು ರಾಜಾಜಿನಗರ್ನಾಗ ಡ್ರೈನೇಜ್ ಮಾಡೇವು, ರೋಡ್ ಮಾಡೇವು ಅಂತ ಹೇಳ್ಯಾರ. ನಾನು ಈ ಸದ್ ಪ್ರಶ್ನೆ ಮಾಡ್ತೀನಿ ಅವ್ರಿಗೆ, ನೀವು ಎಷ್ಟು ಅನುದಾನ ತಂದಿರಿ, ನೀವು ಯಾವಾಗ ತಂದಿರಿ, ನೀವು ಡೇಟ್ ವೈಸ್ ಕೊಡ್ರಿ. ನಾವು ನಾವೇನು ಹೇಳಿದೆ ನಲವತ್ತೆರಡು ಕೋಟಿ ರೂಪಾಯಿದು ಮಂಜೂರು ಮಾಡಿದ್ದು ನಮ್ಮ ಕಡೆ ವಿತ್ ರೆಕಾರ್ಡ್ಸ್ ಪ್ರಗತಿಯಾಗಿದ್ದು ಎಲ್ಲ ಅಂಕಿ ಸಂಖ್ಯೆಗಳು ಕೂಡ ನಮ್ಮ ಹತ್ರ ಅದಾವೆ. ಅದಕ್ಕೆ ನಾವು ಅವ್ರಿಗೆ ಬಹಿರಂಗವಾಗಿ ಸವಾಲು ಹಾಕ್ತೇವೆ. ನೀವು ಏನು ಮಾಡಿರಿ, ನೀವು ಮೇಯರ್ ಆದ್ಮೇಲೆ ನೀವು ಕಾಂಗ್ರೆಸ್ ಮುಖಂಡದ್ರಿ, ನಿಮ್ಮ ಧರ್ಮಪತ್ನಿಯವರು ಮೇಯರ್ ಅದಾರ. ನೀವು ವಿನಾಕಾರಣ ಏನಾಗ್ಬಿಟ್ಟಿತ್ತಂದ್ರೆ ಕೆಲವೊಂದು ಕಾಂಗ್ರೆಸ್ ಮುಖಂಡರಿಗೆ Basanagowda Patil Yatnal ಅವರಿಗೆ ಬೈಲಾರದೆ ನಿದ್ದೆ ಎತ್ತುದಿಲ್ಲ ಯಾರಿಗೆ. ಯಾಕಂದ್ರೆ ಯಾವ ರೀತಿ ಭರಾಟೆ ಒಳಗದಾರ ಅಂದ್ರೆ ನಮ್ಮ ಅಬ್ದುಲ್ ಹಮೀದ್ ಮುಷ್ರೀಫ್ ಅವರು ಎರಡು ಸತಿ ಅವ್ರು ಕ್ಯಾಂಡಿಡೇಟ್ ಆಗಿ ಪರಾಭವಗೊಂಡಾರ. ಈಗ ಪ್ರಶ್ನೆ ಬಂದಿದ್ದು ಮೂರನೇ ಸತಿಗೆ ಬಂದೈತಿ. ಆಂತರಿಕ ಕಚ್ಚಾಟ ಇವತ್ತು ಬಹಿರಂಗವಾಗತೈತಿ. ಯಾಕಂದ್ರೆ ಎರಡು ದಿವ್ಸ ಕಾಂಗ್ರೆಸ್ ಮುಖಂಡರು ಪಾದಯಾತ್ರೆ ಮಾಡಿದಾಗ ಅಧಿಕೃತ ಅಭ್ಯರ್ಥಿನೇ ಇದ್ದಿದ್ದಿಲ್ಲ ಅಲ್ಲಿ. ಯಾಕೆ ಬರ್ಲಿಲ್ಲ ಅಧಿಕೃತ ಅಭ್ಯರ್ಥಿನೂ ನಮಗೆ ಗೊತ್ತಿಲ್ಲ. ಅದಕ್ಕೆ ನಾನು ಏನು ಪ್ರಶ್ನೆ ಮಾಡ್ತೀನಿ ಅಂದ್ರೆ, ಮುಂದಿನ ಸಲ ಅಬ್ದುಲ್ ರಜಾಕ್ ವಾರ್ತಿ ಅವರು ಕಾಂಗ್ರೆಸ್ ಮುಖಂಡರು ಅಂತ ಹೇಳ್ತಿರಲ್ಲ ನೀವು, ನೀವು ಕ್ಯಾಂಡಿಡೇಟ್ ಆಗೋರು ಕಾಂಗ್ರೆಸ್ದು ಅಥವಾ ಅಬ್ದುಲ್ ಹಮೀದ್ ಮುಷ್ರೀಫ್ ಅವ್ರು ಕ್ಯಾಂಡಿಡೇಟ್ ಆಗೋರು ಅನ್ನೋದು ಸ್ವಲ್ಪ ಕಾಂಪಿಟೇಷನ್ ನಡೆದೈತಿ ಬಸವನಗೌಡ್ರಿ ಬೈಯೋದ್ರಾಗ ಇಬ್ಬರು ನಡಬರ್. ಅದಕ್ಕೆ ನಾವು ಇದಕ್ಕೆ ಅದಕ್ಕೂ ಕಿವಿಗೊಡೋದಿಲ್ಲ. ನಮ್ಮ ಅಭಿವೃದ್ಧಿ ಕಾರ್ಯ ನಿರಂತರವಾಗಿ ನಾವು ಎಲ್ಲಾ ಕಡೆ ಮಾಡ್ತಾ ಇದ್ದೇವೆ. ಆರೋಪ ಮಾಡ್ತಾರೆ ಅವ್ರು, ಬರೇ ಮೇಲೆ ಮೇಲೆ ಆರೋಪ ಮಾಡ್ತಾರೆ ಬಸವನಗೌಡ್ರಿಗೆ ಬೈಯೋದು. ಯಾಕಂದ್ರೆ ವಕ್ಫ್ ಬೋರ್ಡದ ಬಗ್ಗೆ ವಿಷಯ, ಯಾಕಂದ್ರೆ ಇಡೀ ರಾಜ್ಯ ರಾಷ್ಟ್ರದ ಗಮನ ಸೆಳೆದಿದಂತ ಐತಿ. ರೈತರಿಗೆ ಮಠಾಧೀಶರಿಗೆ ಇವತ್ತು ಅನ್ಯಾಯ ಆಗೈತಿ. ಅದರ ವಿರುದ್ಧ ಪ್ರಪ್ರಥಮ ಬಾರಿಗೆ ಧ್ವನಿ ಎದ್ದರು ಬಸವನಗೌಡ ಪಾಟೀಲ್ ಅವರು, ಯಾವುದೇ ಪ್ರಶ್ನೆ ಇಲ್ಲ. ವಿಜಯಪುರ ನಗರದಲ್ಲಿ ಕೂಡ ಅಭಿವೃದ್ಧಿ ಮಾಡಿದ್ದಾರೆ. ಅದಕ್ಕೆ ಇವತ್ತು ನಾನು ಹೇಳೋದಿಷ್ಟೇ, ಏನು ತಾವು ಹೇಳ್ತಿರಲ್ಲ ನಾವು ವಿದ್ಯುತ್ ಚಿತಾಗಾರ ಮಾಡೇವು, ನಮ್ಮ ಇನ್ನೊಬ್ಬರು ಮುಖಂಡರು ಮಾತಾಡ್ತಾರೆ ಅದ್ರ ಬಗ್ಗೆ. ನೀವು ಏನು ಹೇಳಿದ್ರಿ, ನಾವು ಅಷ್ಟು ಡೆವಲಪ್ಮೆಂಟ್ ಮಾಡೇವು ಇಷ್ಟು ಮಾಡೇವು ಅಂತ, ಅದಕ್ಕೆ ಅಂಕಿ ಸಂಖ್ಯೆವಾಗಿ ಬರ್ರಿ. ನಿಮ್ಗೆ ಇಪ್ಪತ್ತೊಂಬತ್ತು ವಾರ್ಡ by election ಬಂದ ನೆನಪಾಯ್ತಾನೆ? ಇಡೀ ದಿವಸ ಏನು ಮಾಡಿದ್ರಿ ನೀವು? ಒಂದು ವರ್ಷ ಅಧಿಕಾರನಾಗ ಇದಿರಲ್ಲ ನೀವು. ಟಾಂಗಾ ತೊಗೊಂಡು ಬಂದ್ರಿ ಮನೆಯಿಂದ, ನಮ್ಗೆ ವೆಹಿಕಲ್ ಇಲ್ಲ ಅಂತ. ಮೇಯರ್ ಅವರು ಇಡೀ ರಾಜ್ಯದ ಗಮನ ಸೆಳೆದ್ರಿ, ವೆಹಿಕಲ್ ಬೇಕು ಅಂತ ಟಾಂಗಾನಾಗ ಬಂದ್ರಿ. ವೆಹಿಕಲ್ ಬತ್ತು, ವೆಹಿಕಲ್ನಾಗ ಎಷ್ಟು ಕಿಲೋಮೀಟರ್ ರನ್ನಿಂಗ್ ಆಯ್ತು ನಿಮ್ದು? ಎಷ್ಟು ಕಿಲೋಮೀಟರ್ ರನ್ನಿಂಗ್ ಆಯ್ತು ವೆಹಿಕಲ್? ಎಷ್ಟು ವಾರ್ಡ್ನಾಗ ವಿಸಿಟ್ ಮಾಡಿರಿ, ಎಷ್ಟು ವಾರ್ಡ್ಗಳು ನೀವು ಡೆವಲಪ್ಮೆಂಟ್ ಮಾಡಿರಿ? ಸಾಮಾನ್ಯ ಸಭೆ ಬಿಟ್ಟು ನೀವು ಪೂಜ್ಯ ಮಹಾಪೌರರು ಸಾಮಾನ್ಯ ಸಭೆ ಬಿಟ್ಟು ನೀವು ಮಹಾನಗರ ಪಾಲಿಕೆ ಕಟ್ಟಿ ಯಾವಾಗ ಎತ್ತೀರಾ? ಕಾಂಗ್ರೆಸ್ ಮುಖಂಡರವರು ಮನೆಯವರು ಹಿಂಭಾಗಲಿಂದ ಆಡಳಿತ ನಡೆಸ್ತಾ ಇದಾರೆ. ಇವತ್ತೆಲ್ಲ ಜಗತ್ ಜಾಹೀರ್ ಐತಿ. ನೀವೇನು ಆಡಳಿತ ನಡೆಸಿರಿ, ಅದು ಉತ್ತರ ಕೊಡ್ರಿ. ಅದಕ್ಕೆ ದಯಮಾಡಿ ನಾನು ಹೇಳ್ತೀನಿ ಕಾಂಗ್ರೆಸ್ ಮುಖಂಡರಿಗೆ, ಇಪ್ಪತ್ತೊಂಬತ್ತನೇ ವಾರ್ಡ್ ಒಳಗ ನಾವು ಸೂರ್ಯ ಎಷ್ಟು ಚಂದ್ರ ಸೂರ್ಯ ಎಷ್ಟು ಪ್ರಚಲಿತನೋ ಅಷ್ಟೇ ನಮ್ಮ ಇಪ್ಪತ್ತೊಂಬತ್ತನೇ ವಾರ್ಡ್ನಾಗ ನಮ್ಮ ಅಭ್ಯರ್ಥಿ ಆರಿಸಿ ಬರೋದು ಶತಸಿದ್ಧ. ಅದಕ್ಕೆ ನಾವೆಲ್ಲ ಕೂಡ ನಮ್ಮ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು, ಬೂತ್ ಸಮಿತಿ ಇರ್ಬೋದು, ಪೇಜ್ ಪ್ರಮುಖ ಇರ್ಬೋದು, ಅಥವಾ ಮನೆ ಮನೆಗೆ ಹೋಗಿ ನಾವೆಲ್ಲರೂ ಕೂಡ ಮತದಾರರಿಗೆ ಹೇಳುವಂಥ ಕೆಲಸ ಮಾಡೇವು. ಶತಾಯಗತಾಯವಾಗಿ ನಾವಲ್ಲಿ ಗೆಲ್ಲೇ ಗೆಲ್ತೇವು, ಅದ್ರೊಳಗೆ ಯಾವುದೇ ಪ್ರಶ್ನೆ ಇಲ್ಲ. ಅದಕ್ಕೆ ಮತ್ತೊಮ್ಮೆ ಈ ಮಾಧ್ಯಮದ ಮುಖಾಂತರ ನಾನೆಲ್ಲ ಮತದಾರರಿಗೆ ವಿನಂತಿ ಮಾಡಿ, ನೀವು ನಮ್ಮ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಗಿರೀಶ್ ಪಾಟೀಲ್ ಅವ್ರಿಗೆ ಆರಿಸಿ ತರಬೇಕಂತೇಳಿ ನಾನು ಕಳಕಳಿ ವಿನಂತಿ ಮಾಡ್ಕೋತೀನಿ. ನಮಸ್ಕಾರ.
ಏನ್ ಸರ?
ನಮ್ದು ನಮ್ಮ ಪಾರ್ಟಿದ ಅಭ್ಯರ್ಥಿ ರೀ ಗಿರೀಶ್ ಪಾಟೀಲ್ ಅಂತ ಸರ್.
ಗಿರೀಶ್ ಅದರ ಬಂದಾರಲ್ಲ ಇಲ್ಲಿ, ಇಲ್ಲ
ನಮ್ಮ
ಅಭ್ಯರ್ಥಿ ಯಾರಂತ ಹೇಳಿ ನೀವು ಆ ವಾರ್ಡಲ್ಲಿ ಪ್ರಚಾರಕ್ಕೆ ಹೋದಾಗ ಜನರು ಕೇಳ್ರಿ, ಅಥವಾ ಹಾದಿ ಬೀದಿಯಾಗ ಹೋದವ್ರು ಸಣ್ಣ ಕಾಯಿಪಲ್ಯ ಮಾರೋರು ಕೇಳ್ರಿ. ಈ ವಾರ್ಡ್ ನಂಬರ್ ಇಪ್ಪತ್ತೊಂಬತ್ತು
ಅದು ಹೇಳತ್ತೀನಿ ರೀ, ಪ್ರೆಸ್ ಮೀಟ್ನಾಗ ಹೇಳತ್ತಾರ, ಸ್ವಲ್ಪ ಕೂಲ್ ಹಾಕೋರಿ ಸರ್. ಅವರು ನಮ್ಮ ವಿಜಯ್ ಜೋಶಿ ಅವರು ಪರಿಚಯ ಮಾಡಿಸ್ಕೊಟ್ಟಾರ. ಹೇಳ್ರಿ ಗಿರೀಶ, ಎದ್ ನಿಂತು ಹೇಳ್ಬಿಡು, ಎದ್ ನಿಂತು ಹೇಳು,
ಹೇಳಿವಲ್ಲ, ಎದ್ದೆ ಹೇಳ್ರಿ.
ಗಿರೀಶ್ ಗಿರೀಶ್ ಹೇಳ್ರಿ,
ಎದ್ ನಿಂತು ನಾ ಅಭ್ಯರ್ಥಿ ಇದೀನಿ ಅಂತ ಹೇಳ್ಬಿಡು. ಕೂತೆ ಕೂತೆ ಮಾತಾಡ, ಕೂತೆ ಮಾತಾಡ ಮಾತಾಡ.
ಸ್ವಾಗತ ಮಾಡೋ ಹೆಸರು ಹೇಳಿವಲ್ರಿ.
ಹೇಳಿ ಗಿರೀಶ್, ಗಿರೀಶ್ ಹೇಳ್ರಿ.
ಇರ್ಲಿ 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 ಬಿಡ್ರಿ,
ಇವತ್ತ ಅಲ್ಲಲ್ಲ, ಇವತ್ತು ನಾವು ಮಹಾನಗರ ಪಾಲಿಕೆಯ ಸದಸ್ಯರು ಇದು ಕರೆದೇವು, ಅಭ್ಯರ್ಥಿ ಕರೆದಿದ್ರು ಪೂರ್ತಿ ಅವಂಗೆ ಹೈಲೈಟ್ ಮಾಡ್ತಿದ್ದೇವ್ರು.
ಇರ್ಲಿ ಬಿಡ್ರಿ, ಸ್ವಲ್ಪ ಕೂಲ್ ಆತವ್ರಿ.
ಇಲ್ಲ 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 ಹೈಲೈಟ್ ಪ್ರಶ್ನೆ ಬಂದಿಲ್ಲ. ಈಗ ನಮಗ ಇಲ್ಲಿ ಕೆಲವೊಬ್ಬರ ವರದಿಗಾರರಿಗೆ ಗೊತ್ತು, ಕೆಲವೊಬ್ಬರು ವರದಿಗಾರರಿಗೆ ಅವ್ರ ಬಗ್ಗೆ ಗೊತ್ತಿಲ್ಲ.
ಮಾತಾಡಿ ಗಿರೀಶ. ಗೊತ್ತಿಲ್ಲ. ಸರಿ ಸರ್, ಆಯ್ತು. ಅವ್ರು ಪರಿಚಯ ಮಾಡ್ಕೋತಾರ, ಅವ್ರೇ ಸೆಲ್ಫ್ ಇಂಟ್ರೊಡಕ್ಷನ್ ಮಾಡ್ಕೋತಾರ.
ಇಮಿಡಿಯೇಟ್ ಆಗಿ ನೀವು ಹೇಳಿದ ತಕ್ಷಣ ಅಭ್ಯರ್ಥಿ ಯಾರು, ಅದ್ರ ಪ್ರಚಲಿತದೊಳಗೆ ಇಲ್ಲ
ಗಿರೀಶ ಮಾತಾಡ್ರಿ, ಹೇಳ್ರಿ, ನಾ ಅಭ್ಯರ್ಥಿ ಇದೀನಿ ಅಂತ ಹೇಳಿ ಮಾತಾಡ್ರಿ.
ಆರ್ಚ್ ಬಂದ್ಮ್ಯಾಗ ಪರಿಚಯ
ಹೇಳಿ ಗಿರೀಶ.
ಗಿರೀಶ್ ಮಾತಾಡ್ಬೇಕು, ನಾ ಮಾತಾಡ್ಬೇಕು.
ಆಯ್ತು, ಮುಗಿಸ್ಬಿಟ್ಟೆ ಇವ್ರ.
ಗಿರೀಶ್ ಮಾತಾಡ, ಅವ್ರು ಹೇಳ್ಬಿಡ ಪರಿಚಯ. ಏ ಗಿರೀಶ, ಪರಿಚಯ ಮಾಡ್ಕೊಂಬಿಡು.
ಅಧಿಕೃತ ಅಭ್ಯರ್ಥಿ. ಉಪಚುನಾವಣೆ ಏನ್ ನಡೆದದ, ನಮ್ಮ ತಂದೆಯವರ ಅಕಾಲಿಕ ಮರಣದ ನಂತರ ನಮ್ಮ ತಂದೆಯವರ ಅಕಾಲಿಕ ಮರಣದ ನಂತರ ಉಪಚುನಾವಣೆ ಏನ್ ನಡೆದದ, ಅದಕ್ಕೆ ನನಗೆ ಭಾರತೀಯ ಜನತಾ ಪಕ್ಷ ಬಿ ಫಾರ್ಮ್ ಅನ್ನು ನೀಡಿ ಅಧಿಕೃತ ಅಭ್ಯರ್ಥಿ ಮಾಡ್ಯದ. ನಾನು ಸುಮಾರು ದಿನಗಳಿಂದ ನಮ್ಮ ವಾರ್ಡಿನಲ್ಲಿ ನಾ ಕೆಲಸ ಮಾಡ್ಕೋತ ಬಂದೀನಿ. ಎಲ್ಲ ಜನರ ವಿಶ್ವಾಸ ತಗೊಂಡಿನಿ. ಎಲ್ಲ ಬೂತ್ ಸಮಿತಿಯ ಅಧ್ಯಕ್ಷರದಾಗಿರ್ಬೋದು, ಪೇಜ್ ಪ್ರಮುಖರ ಅಧ್ಯಕ್ಷರಾಗಿರ್ಬೋದು, ಎಲ್ಲಾರ್ದು ನಾವು ವಿಶ್ವಾಸ ತಗೊಂಡು ಕೆಲಸ ಮಾಡ್ಕೋತ ಬಂದೀನಿ. ನಾವು ಮುಂದಿನ ದಿನಗಳೊಳಗೆ ನನಗೆ ಇನ್ನೂ ಹೆಚ್ಚಿನ ಕೆಲಸ ಮಾಡ್ಲಕ್ಕೆ ತಾವು ಆಶೀರ್ವಾದ ಮಾಡಿ.
ಈಗ ಕಾಂಗ್ರೆಸ್ ಮುಖಂಡರು ಹೇಳಕತ್ತಾರ, ನಾ ಎಷ್ಟು ಬಂದಾರ ಒಂದು ವರ್ಷನಾಗ ಒಂದು ರೂಪಾಯಿ ತೊಗೊಂಬಂದಿಲ್ಲ. ಉಸ್ತುವಾರಿ ಸಚಿವರು ಎಂ ಬಿ ಪಾಟೀಲ್ ಸಾಹೇಬ್ರು ಅದಾರ, ಇಪ್ಪತ್ತು ಸಲ ಬೆಂಗಳೂರು ಹೋಗಿ ಬಂದಾರ ಇವ್ರು. ಇಪ್ಪತ್ತು ಸಲ ಬೆಂಗಳೂರಿಗೆ ಹೋದ್ ಒಂದು ರೂಪಾಯಿ ಬಂದಿಲ್ಲ ಇವ್ರಿಗೆ. ಇನ್ನ ತಕ ನನ್ನ ವಾರ್ಡ್ ವಾರ್ಡ್ನಾಗ ಒಂದು ಇಪ್ಪತ್ತು ಪರ್ಸೆಂಟ್ ಮನೆ ಜನ ಅದಾರ. ನಮ್ಮ ವಾರ್ಡ್ನು ಕೇಳಕತ್ತಾರ, ಒಂದು ರೂಪಾಯಿ ತಂದಿಲ್ಲ. ಈ ಗೌರ್ಮೆಂಟ್ನಾಗ ಒಂದು ರೂಪಾಯಿ ಇಲ್ಲ, ಬರೀ ಪುಗಟ್ ಕೊಡಕತ್ತಾರ, ಪುಗಟ್ ಮಾತಾಡತ್ತಾರ. ಇವರು ಹೊರ್ತೆಯವರು ಎಷ್ಟು ತೊಗೊಂಬಂದ್ರ ಅಮೌಂಟ್ ಕೇಳ್ರಿ, ಪ್ರಶ್ನೆ ಮಾಡ್ಬೇಕು ತಾವೆಲ್ಲ. ನಿಮ್ಮ ಮೊನ್ನೆ ಯಾರು ತಾವು ಪ್ರಶ್ನೆ ಮಾಡ್ಬೇಕಾಗಿತ್ತು ಅವ್ರಿಗೆ. ಒಂದು ರೂಪಾಯಿ ಇಲ್ಲ. ನಾವು ನೋಡ್ರಿ ತಾಂಡಗಳು ಡೆವಲಪ್ಮೆಂಟ್ ನೋಡ್ಬರ್ರಿ, ಹೆಂಗೆ ತೊಲ್ಲ ತಾಂಡಗಳು ಡೆವಲಪ್ಮೆಂಟ್ ನಮ್ಮ ಶಾಸಕರು ಹೆಂಗೆ ಡೆವಲಪ್ಮೆಂಟ್ ಮಾಡ್ಯಾರ.
ಅಲ್ಲ, ಶಾಸಕರು ಎಷ್ಟು ತಂದಾರ ಈಗ?
ಏನು ಸರ್ ಶಾಸಕರು ಇದೇ ಹೇಳ್ಯಾರ, ನಲ್ವತ್ತೆರಡು ಕೋಟಿ ರೂಪಾಯಿ ಅಲ್ಲಿ
ಶಾಸಕರು ಎಷ್ಟು
ಅನುದಾನ ಮಂಜೂರಾಗಿ
ಅನುದಾನ ಬಂದೈತಲ್ಲ, ನಡೆ ಕೆಲಸ ಮೂವತ್ತೆರಡು ಕೋಟಿ ರೂಪಾಯಿ ಕೆಲಸ ನಡೆದೈತಲ್ಲಿ ನಡೆದೈತೆ. ಡೆವಲಪ್ಮೆಂಟ್ ನೋಡ್ಬರ್ರಿ, ತಾಂಡಗಳು ಎಸ್ ಸಿ ಎಸ್ ಸಿ ಕಾಲನಿಗಳು ಡೆವಲಪ್ಮೆಂಟ್ ನೋಡ್ದಾವ.
ಅಲ್ಲಲ್ಲ, ಮಹಾನಗರ ಪಾಲಿಕೆಗೆ ಏನು ಶಾಸಕರು ಏನು ಕೊಡುಗೆ?
ಏನು ಸರ್ ಮಹಾನಗರ ಪಾಲಿಕೆ ಗೌರ್ಮೆಂಟ್ ನಮ್ದು ಸರ್, ಆವಾಗ ನಾವು ಅನುದಾನ ತಂದು ಕೆಲಸ ಮಾಡಿ ಸರ್, ಅವ ಏನೋ ಬಾಡಿದಿಲ್ಲ.
ಸರ್, ಸರ್ಕಾರ ನಮ್ದಿತ್ತು ಅವಾಗ.
ಏನು ಸರ ಈಗ ಸರ್ಕಾರ ನಮ್ದಿಲ್ಲ ಸರ್, ನಮ್ಮ ಶಾ ನಮ್ಮ ಸರ್ಕಾರ ನಮ್ದಿಲ್ಲ, ನಮಗೆ ಅನುದಾನ ಕಡಿಮೆ ಕೊಡತ್ತಾರ.
ಇಲ್ಲ,
ಇನ್ನೂ ನೂರ ಇಪ್ಪತ್ತೇಳು ಕೋಟಿ ರೂಪಾಯಿ ಲೆಟರ್ ಬಂದೈತಿ.
ಅನುದಾನ ಕೊಟ್ಟಿಲ್ರಿ,
ಅಲ್ರಿ, ಸದನದಲ್ಲಿ ಶಾಸಕರು ಸಾಕಾಗಷ್ಟು ಧ್ವನಿಯನ್ನ ಎತ್ತಿದ್ದಾರೆ. ವಿಜಯಪುರ ಮಹಾನಗರ ಪಾಲಿಕೆಗೆ ಇಷ್ಟು ಫಂಡ್ ಬೇಕನ್ನೋದು ಧ್ವನಿ ಎತ್ತಕ್ ಆಗ್ತಾ ಇಲ್ಲ.
ಶಾಸಕರು ಕೇಳಿ ಧ್ವನಿ ಎತ್ತಾರಲ್ಲ,
ಗೊತ್ತಿಲ್ಲ, ಕಾಂಗ್ರೆಸ್ದವರು ತಾರತಮ್ಯ
ಮತ್ತ ಅದನ್ನ ಏನೈತಿ ಇಂಪ್ಯಾಕ್ಟ್
ಅವ್ರು
ಮಾಡತ್ತಾರ,
ಐತಿ?
ಕೊಟ್ಟಿಲ್ಲ, ಅವ್ರು ತಾರತಮ್ಯ ಮಾಡತ್ತಾರ್ರಿ.
ತಾರತಮ್ಯ.
ಅವ್ರು B J P M L A ಅಂತ ಹೇಳಿಸಿ ರೊಕ್ಕ ಕೊಡ್ತಾ ಇಲ್ಲ.
ಇವರ ಸಿದ್ದರಾಮಯ್ಯ ಕಾಂಗ್ರೆಸ್ ಗೌರ್ಮೆಂಟ್
ಒಬ್ರು ಒಬ್ರು ಒಬ್ರು
ಪೂರಾ.
ಇದು ಅಲ್ಲ ಅಲ್ಲ ಇದು ಪ್ರೆಸ್ ಮೀಟ್ ಮಾಡ್ರಿ, ಚರ್ಚೆ ಆಗೋದು ಬೇಡ.
ನೋಡ್ರಿ, ಶಾಸಕ ಶಾಸಕರಿಗೆ ಅವರು ತಾರತಮ್ಯ ಮಾಡಕತ್ತಾರ. ಈ ಗೌರ್ಮೆಂಟ್ ಸಿದ್ದರಾಮಯ್ಯ ಸರ್ಕಾರ ಶಾಸಕ ತಾರತಮ್ಯ ಮಾಡಿ ಇಲ್ಲ. ಜಮೀರ್ ಅಹಮದ್ ಖಾನ್ ಡೆವಲಪ್ಮೆಂಟ್ ವಿಷಯ ಬಿಟ್ಟು ಬೇರೆ ಬೇರೆ ವಿಷಯ ವಿಷಯ ಒಂದು ವಕ್ತ ವಿಷಯ ತೆಗಿತಾರೆ ಇಲ್ಲಿ. ಇನ್ನು ಡೆವಲಪ್ಮೆಂಟ್ ಬಗ್ಗೆ ವಿಷಯ ಕಾರ್ಪೊರೇಷನ್ ಬರಬೇಕಿಲ್ಲ. ಎಷ್ಟಪ್ಪ ನೀವು ಎಷ್ಟು ಅನುದಾನ ಕೊಟ್ರಿ, ನಾವು ಎಷ್ಟು ರೊಕ್ಕ ನಿಮ್ಗೆ ಕಡಿಮೆ ಇರ್ತೋ, ಎಷ್ಟು ಡೆವಲಪ್ಮೆಂಟ್ ಆಗಬೇಕು ಅಂತ ಕೇಳಕತ್ತಾರಲ್ಲ ಅವ್ರು, ಏನೂ ಇಲ್ಲೇ ಇಲ್ಲ. ಅದಕ್ಕೆ ಅವ್ರು ಏನು ಮಾಡ ತಾರತಮ್ಯ ಮಾಡತ್ತಾರ ತಮ್ಮ ತಮ್ಮ ವಾಡಿ. ಇಲ್ಲೇ ನೋಡ್ರಿ, ಈಗ ಹೊರತೇವ್ರು ಮೇಯರ್ ಅವ್ರ ಗಂಡ ಕಾಂಗ್ರೆಸ್ ವಾರ್ಡ್ನಾಗ ಹೆಚ್ಚಿಗೆ ಕೆಲಸ ಹಾಕೊಳಕತ್ತಾರ ಜನರ ಮನೆಯಾಗ. ಮೂರು ಸೆಟ್ ಎರಡು ಸೆಟ್ ಟೆಂಡರ್ ಕರ್ದಾರ, ಇನ್ನೂ ನಮ್ಮಲ್ಲಿ ಇನ್ನೂ ಟೆಂಡರ್ ಕರ್ದಿಲ್ಲ. ನಿನ್ನೆ ಮನೆಗೆ ನಿನ್ನೆ ಕ ನಿನ್ನೆ ಟೆಂಡರ್ ಓಪನ್ ಕರಕತ್ತಾರ. ಒಂದು ವರ್ಷ ಆಯ್ತು, ಒಂಬತ್ತು ತಿಂಗಳ ಆತು, ಒಂದು ರೂಪಾಯಿ ಇಲ್ಲ ಜನರ ಫಂಡ್ ಕೆಲಸ. ಆಲ್ರೆಡಿ ಅರ್ಧ ವರ್ಷ ಕೆಲಸ ಮಾಡಿ ನಾವು, ಯಾಕಂದ್ರೆ ಮಳೆ ಮಳೆ ಬಂದಿತ್ತು ರೀ, ವಾರ್ಡ್ನಾಗ ಸಾಕಷ್ಟು ಸಮಸ್ಯೆ ಆಗಿದ್ದು. ನಾವು ಕಾಂಟ್ರಾಕ್ಟ್ ರಿಕ್ವೆಸ್ಟ್ ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ನಾವು ಅಂಥ ಪರಿಸ್ಥಿತಿ ಬಂದೈತಿ. ಅದಕ್ಕೆ ಎಂ ಬಿ ಪಾಟೀಲ್ ಜಿಲ್ಲಾ ಸಚಿವರು ಅದಾರ. ನೀವು ಬರೀ ಮೀಟಿಂಗ್ ಬಂದ್ರಿ ಹೋಗ್ಬಿಟ್ರಿ, ನೀವೇ ಅಂದ್ರೆ ಏ ನಾ ಎರಡ್ನೂರು ಕೋಟಿ ಕೊಡ್ತೀನಿ ಅಂತ ಹೇಳಿದ್ರು. ಇನ್ನು ಕಾಗದ್ನಾಗೆಲ್ಲ ಅದು ಒಂದೂರ ಎರಡು ಕೋಟಿ ದಿನ ತನಕ ಒಂದು ರೂಪಾಯಿ ಇಲ್ಲ. ಸಭೆಯನ್ನೂ ಕರೆದಿಲ್ಲ ಅವರು. ಬರ್ತಾರೋ ಎಲ್ಲ ಕಾಂಗ್ರೆಸ್ ಎಲ್ಲ ಮುಖಂಡರೆಲ್ಲ ಕಾಂಗ್ರೆಸ್ ಎಂ ಬಿ ಪಾಟೀಲ್ ಮನೆಗೆ ಹೋಗ್ತಾರೆ, ಬೆಂಗಳೂರಿಗೆ ಹೋಗ್ತಾರೆ, ಮನೆಗೆ ಬೆಟ್ಟ ಹತ್ತಾರ, ರೊಕ್ಕನೇ ಇಲ್ಲ.
ರಾಜ್ಯದ ಹತ್ತು ಕಾರ್ಪೊರೇಷನ್ಗಳಿಗೆ ಎರಡು ಸಾವಿರ ರೂಪಾಯಿ, ಎರಡು ಸಾವಿರ ಕೋಟಿ, ಎರಡು ನೂರು ಕೋಟಿ ರೂಪಾಯಿ ಅನುದಾನ ಕೊಡ್ತಾ ಇದ್ದಾರೆ. ಅದ್ರಾಗ ಬಿಜಾಪುರಕ್ಕೂ ನೂರ ಐವತ್ತು ಕೋಟಿ ರೂಪಾಯಿ ಬರ್ತಾ ಇದೆ.
ಬರ್ತ ಇನ್ನ ಬಂದಿಲ್ಲ ಸರ, ಬಂದು ಎಲ್ಲಿ ಬಂದಿತ್ತು, ಬರೀ ಕಾಗದ ಬಂದೈತೆ ಸರ್.
ಹಾ, ಇದು ಇವರು ಅವ್ರು ಹೇಳಿದ ಕ್ವಶನ್ ಕರೆಕ್ಟ್ ಇದೆ. ಮಹಾತ್ಮ ಗಾಂಧಿ ನಗರ ಯೋಜನೆ ವಿಕಾಸ ಯೋಜನೆ ಮಹಾನಗರ ಪಾಲಿಕೆ ಬರ್ತದೆ ಅಂತ ಹೇಳಿದ್ದಾರೆ, ಇನ್ನೂ ಬಂದಿಲ್ಲ. ಬಟ್ ಅದು ಬಂದರೆ ಇವತ್ತು ನಾವು ಅದನ್ನು ವಿಚಾರಿಸಿದಾಗ ಬಹಳ ತಾರತಮ್ಯ ಇದೆ. ಯಾಕಂದರೆ ಕಾಂಗ್ರೆಸ್ ಗೌರ್ಮೆಂಟ್ ಇರೋದ್ರಿಂದ ಮತ್ತು ಮೇಯರು ಕೂಡ ಕಾಂಗ್ರೆಸ್ದಿಂದ ಇರೋದ್ರಿಂದ ಇಲ್ಲಿ ನಮ್ಮ ಮಹಾನಗರ ಪಾಲಿಕೆ ಅವು ನೂರ ಐವತ್ತು ಕೋಟಿಯನ್ನೇ ಬರುತ್ತದಲ್ಲ, ಅದು ಪ್ರತಿಯೊಂದು ವಾರ್ಡದಲ್ಲಿ ಕೆಲಸ ಆಗಬೇಕು. ನಗರ ಯೋಜನೆ ಅದು ಬರೀ ಕೆಲವೊಂದು ವಾರ್ಡ್ಗಳ ಯೋಜನೆ ಅಲ್ಲ, ಅದು ಮಹಾತ್ಮ ಗಾಂಧಿ ವಿಕಾಸ ನಗರ ಯೋಜನೆ ಏನೈತಲ್ಲ ಅದು ನಗರ ಯೋಜನೆ. ಆ ನಗರ ಯೋಜನೆ ಏನಿದಲ್ಲ ಪ್ರತಿಯೊಂದು ವಾರ್ಡ್ನಲ್ಲಿ ತಾರತಮ್ಯ ಮಾಡದೆ ಪ್ರತಿಯೊಂದು ವಾರ್ಡಿಗೆ ಅದು ಜನರಿಗೆ ಮುಟ್ಟಬೇಕು ಅನ್ನುವ ಉದ್ದೇಶದಿಂದ ಮಹಾತ್ಮ ಗಾಂಧಿ ನಗರ ವಿಕಾಸ ಯೋಜನೆ ಯೋಜನೆ ಬಂದಿದೆ. ಆದರೆ ಇವತ್ತು ಮಹಾನಗರ ಪಾಲಿಕೆಯಲ್ಲಿ ಏನಾಗ್ತಾ ಇದೆ ಅಂದರೆ, ಕೆಲವೇ ವಾರ್ಡ್ಗಳಲ್ಲಿ ಬಿ ಜೆ ಪಿ ವಾರ್ಡ್ಗಳನ್ನು ಹೊರತುಪಡಿಸಿ ತಮ್ಮ ಎಲ್ಲಿದೆ ತಮ್ಮ ಕಾಂಗ್ರೆಸ್ದು ಅಂಥ ಒಂದು ವಾರ್ಡದಲ್ಲಿ ಹಂಚುವ ಒಂದು ಕುತಂತ್ರ ಇವತ್ತು ಮಹಾನಗರ ಪಾಲಿಕೆಯಲ್ಲಿ ನಡೆದಿದೆ. ಅದಕ್ಕಾಗಿ ನಾವೆಲ್ಲ ಮಹಾನಗರ ಪಾಲಿಕೆ ಬಿ ಜೆ ಪಿ ಸದಸ್ಯರು ನಾವು ಅದನ್ನು ಖಂಡಿಸ್ತೇವೆ. ಬಹುಶಃ ಇನ್ನೂ ಅಧಿಕೃತವಾದಂಥ ಮಾಹಿತಿ ನಮಗೆ ಸಿಕ್ಕಿಲ್ಲ ಎಸ್ಟೇಟ್ ವಾರ್ಡಿಗೆ ಅದು. ಆ ಒಂದು ಅಧಿಕೃತವಾದ ಒಂದು ಮಾಹಿತಿ ಬಂದ ಮೇಲೆ ನಾವು ಜನರ ಜೊತೆ ಹೋರಾಟವನ್ನು ಕೂಡ ಮಾಡ್ತೇವೆ ಅನ್ನುವ ಈ ಒಂದು ಪತ್ರಿಕಾ ಮುಖಾಂತರ ಹೇಳ್ತೇವೆ. ಇವತ್ತು ಪತ್ರಿಕೆ ಕರೆದ ಉದ್ದೇಶ ಏನಂದರೆ, ವಾರ್ಡ್ ನಂಬರ್ ಇಪ್ಪತ್ತೊಂಬತ್ತರ ಚುನಾವಣೆ ಪ್ರಚಾರ ಸಮಿತಿ ಪ್ರಚಾರ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರು ಹೊರತಿಯವರು ಬಹುಶಃ ನಾವು ವಾರ್ಡಿನ ಅಭಿವೃದ್ಧಿ ನಾವೇ ಮಾಡಿದೆವು, ಶಾಸಕರು ಮಾಡಿಲ್ಲ ಅನ್ನೋ ಒಂದು ಏನು ಹೇಳಿಕೆ ಕೊಟ್ಟರಲ್ಲ, ಆ ಒಂದು ಖಂಡನೆಯಾಗಿ ನಾವು ಇವತ್ತು ಪತ್ರಿಕಾಗೋಷ್ಠಿ ನಾವು ಕರೆದಿದ್ದೇವೆ. ಹೊರ್ತಿಯವರು ತಾವು ಈಗಾಗಲೇ ಶಿವರುದ್ರ ಬಾಗಲಕೋಟರು ಹೇಳಿದ್ದಾರೆ ಸಾಕಷ್ಟು ಇದ್ರ ಬಗ್ಗೆ. ಮಹಾನ ಮಹಾನಗರ ಪಾಲಿಕೆಗೆ ಹದಿನೆಂಟು ಹದಿನೆಂಟು ಹತ್ತೊಂಬತ್ತು ನೂರ ಹದಿನೆಂಟರಿಂದ ಇಪ್ಪತ್ನಾಲ್ಕರವರೆಗೆ ಶಾಸಕರು ಸಾಕಷ್ಟು ಶಿಫಾರಸು ಮೇಲೆ Bijapur ನಗರದಲ್ಲಿ ಕಾಮಗಾರಿಗಳಾಗಿದೆ. ಇಪ್ಪತ್ತೊಂಬತ್ತರಲ್ಲಿ ಏನು ಹೊರತಿಯವರು ನಾವೇ ಮಾಡ್ತೇವೆ ಅಂತಲ್ಲ, ಈ ಅಂಕಿಅಂಶವರು ತಾವು ಬಿಡುಗಡೆ ಮಾಡ್ಬೇಕಂತ ನಾವು ಆಗ್ರಹ ಮಾಡ್ತೇವೆ.
ಸ್ಟಾರ್ಟ್
ಯಾಕಂದ್ರೆ ಈ ಚುನಾವಣೆ ಕೇವಲ ಮತದಾರರನ್ನು ಸೆಳೆಯುವ ಒಂದು ಪ್ರಚಾರ ಅಂತ ನಾವು ಹೊರತಿಯವರಿಗೆ ಹೇಳ್ಬೋದು. ಯಾಕಂದ್ರೆ ನಾವು ಮಹಾನ ಬಹುಶಃ ಈಗಾಗಲೇ ಅಂದರು ಕೇಳಿದ್ರು ಶಾಸಕರ ಅನುದಾನ, ಬಹುಶಃ ಭಾರತೀಯ ಜನತಾ ಪಕ್ಷದ ಬೊಮ್ಮಾಯಿರು ಸಿ ಎಂ ಇರುವಾಗ ಸಾಕಷ್ಟು Bijapur ನಗರಕ್ಕೆ ಅನುದಾನ ಬಂದಿದೆ. ಅದರಿಂದ ಇವತ್ತು Bijapur ನಗರದಲ್ಲಿ ಪ್ರತಿಯೊಂದು ಮುಖ್ಯ ರಸ್ತೆ ಇರ್ಬೋದು ಮತ್ತು ಆಂತರಿಕ ರಸ್ತೆ ಇರ್ಬೋದು, ಸಾಕಷ್ಟು ಕೆಲಸಗಳಾಗಿದೆ. ಅದಕ್ಕಾಗಿ ನಾವು ಈ ಒಂದು ಪತ್ರಿಕಾಗೋಷ್ಠಿಯ ಮುಖಾಂತರ ಕಾಂಗ್ರೆಸ್ ಮುಖಂಡರು ಹೊರತಿಯವರಿಗೆ ನಾವು ಹೇಳೋದಿಷ್ಟೇ, ಅವರ ಮೇರ ಅವರ ಮನೆಯವ್ರ ಮೇಯರ್ ಅದಾರೆ. ಇವತ್ತು ಮಹಾನಗರ ಪಾಲಿಕೆಯಲ್ಲಿ ಸಾಕಷ್ಟು ಭ್ರಷ್ಟ ಭ್ರಷ್ಟಾಚಾರ ನಡೆದಿದೆ. ಸಾಕಷ್ಟು ನಾವು ಸಾಮಾನ್ಯ ಸಭೆಯಲ್ಲಿ ಕ್ವಶನ್ ಮಾಡಿದಾಗ ಅದರ ಬಗ್ಗೆ ಯಾವುದೂ ಕ್ರಮ ತಗೋದ ತೆಗೆದುಕೊಳ್ಳದೆ ಕೇವಲ ಈ ಒಂದು ಇಪ್ಪತ್ತೊಂಬತ್ತನೇ ವಾರ್ಡಿನ ಚುನಾವಣೆಗೋಸ್ಕರ ಗೆಲ್ಲುವಗೋಸ್ಕರ ಒಂದು ಮತದಾರರನ್ನು ಸೆಳೆಯೋಗೋಸ್ಕರ ಸುಳ್ಳು ಒಂದು ಹೇಳಿಕೆಯನ್ನು ನೀಡುವುದು ನಾವಿವತ್ತು ಭಾರತೀಯ ಜನತಾ ಪಕ್ಷದ ಎಲ್ಲ ಸದಸ್ಯರು ಕಂಡು ಖಂಡಿಸ್ತೇವೆ.
ಸ್ಟಾರ್ಟ್ ಮಾಡಿ ಸರ್. ಒಂದು ನಿಮಿಷ
ಈಗ
ಅದೇ ರೀತಿಯಾಗಿ ಏನಾಯ್ತು ಸರ್, ಈಗ
ಒಂದ್ ನಿಮಿಷ ಒಂದ್ ನಿಮಿಷ ಅವ್ರು ಕ್ಲಿಯರ್ ಆಗಿ ಇದು ಮಹಾನಗರ ಪಾಲಿಕೆ ಹೇಳಿದ್ರೆ ಬೆಟರ್.
ಈಗ
ನೀವು ಹೇಳಿ ಅಲ್ಲ, ನಾವು ಬರಿಬೇಕಲ್ಲ, ಮತ್ತೆ ನಾವು ಬರಿಬೇಕಲ್ಲ.
ಅಲ್ಲಲ್ಲ, ಸಾಕಷ್ಟು ಇದೆ ರೀ. ಇವತ್ತು ಟ್ಯಾಕ್ಸ್ ಟ್ಯಾಕ್ಸ್ ಫಿಕ್ಸ್ ಮಾಡ್ತಾರಲ್ಲ, ಟ್ಯಾಕ್ಸ್ ಫಿಕ್ಸೇಷನ್ ಅಲ್ಲಿ ಅದರಲ್ಲಿ
ಅದೇ ಅದೇ ಯಾವ್ಯಾವ್ದು ಅಂತ ಒಂದು ಸ್ವಲ್ಪ ಹೇಳಿ. ಹಾ, ಯಾವ ಟ್ಯಾಕ್ಸ್ ಯಾವ ಟ್ಯಾಕ್ಸ್?
ಹೌಸ್ ಕಂಪ್ಲೀಷನ್
ಕಂಪ್ಲೀ ಕಂಪ್ಲೀಷನ್ ಪ್ರತಿಯೊಬ್ಬರು ನಮ್ಮಲ್ಲಿ ಕಂಪ್ಲೀಟ್ ಮಾಡಿದ್ದಾರೆ ಸಾಕಷ್ಟು ಸಾರ್ವಜನಿಕರು. ಇವತ್ತು ಇಲ್ಲಿಗಲ್ ಕನ್ಸ್ಟ್ರಕ್ಷನ್, ಅನಧಿಕೃತ ಕಟ್ಟಡಗಳು, ಅದು ಎರಡು ಆ್ಯಕ್ಟ್ನಲ್ಲಿ ಏನು ಹೇಳ್ತದೆ, ಎರಡು ಪಟ್ಟು ಎರಡು ಪಟ್ಟು ದಂಡ ಹಾಕಬೇಕು, ಒಂದು ಪಟ್ಟು ಟ್ಯಾಕ್ಸ್, ಒಂದು ಪಟ್ಟು ಟ್ಯಾಕ್ಸ್ ಐತೆ ಅಂದ್ರೆ ಎರಡು ಪಟ್ಟು ದಂಡ ಹಾಕ್ಬೇಕಾಗ್ತದೆ. ಇವ್ರು ಏನ್ ಮಾಡ್ತಾ ಇದಾರೆ, ಒಂದು ಪಟ್ಟು ಟ್ಯಾಕ್ಸು ಒಂದು ಪಟ್ಟು ದಂಡ ಹಾಕ್ತಾರೆ. ಇದು ಸಾಕಷ್ಟು
ಅಲ್ಲ, ನಮಗೆ ಗೊತ್ತಾಗ್ತಲ್ಲ ನೀವು
ಅಂದ್ರೆ ಭ್ರಷ್ಟಾಚಾರ ಅಂತ ಹೇಳಿದ್ದಾರೆ.
ಒಂಚೂರು
ಪುನರ್ವಸತಿ ಕೇಂದ್ರದ್ದು
ಅದೇ ಪ್ರಶ್ನೆ ಇದು ಮತ್ತೆ
ಅಲ್ಲಿ ಭ್ರಷ್ಟಾಚಾರನೋ ಅಥವಾ ಆಡಳಿತದಲ್ಲಿ ವ್ಯತ್ಯಾಸಗಳಾಗಿದಾವ, ಅದನ್ನು ಸ್ಪಷ್ಟಪಡಿಸಿ.
ಹ್ಮ್ ಪುನರ್ವಸತಿ ಒಳಗ
ಭ್ರಷ್ಟಾಚಾರ.
ಯಾರು ಯಾರು ತಗೊಂಡಿದ್ದಾರೆ ದುಡ್ಡು ಅಥವಾ ಏನಾಗಿದೆ ಅಲ್ಲಿ, ಅದನ್ನ ಡೀಟೇಲ್ಸ್ ಹೇಳಿ.
ಅಂದ್ರೆ ಅದರ ಹಣಕಾಸಿನಲ್ಲಿ ಏನೋ ಭ್ರಷ್ಟಾಚಾರ.
ಅಲ್ಲಲ್ಲ, ಕೆಲವೊಂದು ಅಧಿಕಾರಿಗಳು ಶಾಮೀಲ್ ಅದಾರೆ, ಕೆಲವು ಮೇಯರು ಶಾಮೀಲ್ ಅದಾರೆ.
ಪುನರ್ವಸತಿ ಹೇಳ್ರಿ, ಪುನರ್ವಸತಿ ಕೇಂದ್ರದ್ದು
ಅಧಿಕಾರಿಗಳಂದ್ರೆ ಯಾರು? ನಿಮ್ಮ ಆಯುಕ್ತರ ಯಾರು?
ಅಂದ್ರೆ ಟ್ಯಾಕ್ಸ್ ರೆವಿನ್ಯೂ ಇನ್ಸ್ಪೆಕ್ಟರ್ಗಳು ತೆಳಗಿನ ಹಿಡಿದು ಮೇಲಿನ ತನ. ಅದು ಡಿಟೇಲ್ ಬೇಕಂದ್ರೆ ನಾ ಇನ್ನೊಮ್ಮೆ ಪತ್ರಿಕಾಗೋಷ್ಠಿ ಮಾಡಿ ನಿಮ್ಗೆ ಡೀಟೇಲ್ ಕೊಡ್ತೇನೆ.
ಪುನರ್ವಸತಿ ಹೇಳ್ರಿ, ಪುನರ್ವಸತಿದು
ಇದು ನಾವು ಕ ಇವತ್ತು
ಈಗ ಹೇಳಿದ್ರೆ ಬೆಟರ್.
ಪುನರ್ವಸತಿದು
ಅಲ್ಲಲ್ಲ, ಅದ್ ಅದ್ರ ಬಗ್ಗೆ ನಾವು
ಸರ್ ರಾಜು, ಅದಕ್ಕೊಂದು ಉದಾಹರಣೆ ಸರ್, ಉದಾಹರಣೆ ಅದಕ್ಕೊಂದು ನಾನೇ ಇದ್ದೀನಿ ಹೇಳಿ ಅದನ್ನ.
ಹೇಳ್ರಿ.
ಯಾವ ರೀತಿ ಭ್ರಷ್ಟಾಚಾರ ನಡೀತಾ ಇದೆ ಅಂದ್ರೆ, ಒಂದು ಮನಿ ಕಂಪ್ನಿಗೆ ಅಕಸ್ಮಾತ್ ಅವ್ರು ರಿನ್ಯೂವಲ್ ಮಾಡ್ಕೊಳ್ಳಿಕ್ಕೆ ಸಮಯ ಏನಾದರೂ ಸ್ವಲ್ಪ ಒಂದು ತಿಂಗಳು ಎರಡು ತಿಂಗಳು ಹೆಚ್ಚಾಗಿದ್ರೆ ನೀವು ನೇರವಾಗಿ ರೊಕ್ಕ ಕೊಟ್ರೆ ಅದು ಯಾವುದು ಕನ್ಸಿಡರ್ ಮಾಡಲ್ಲ.
ಪುನರ್ವಸತಿ ಹೇಳ್ರಿ,
ಅವ್ರಿಗೆ ಏನು ಕೈ ಖುಷಿ ಏನು ರೊಕ್ಕ ಕೊಡ್ತೀರಿ ಅದಕ್ಕೆ ಅವರು ಕನ್ಸಿಡರ್ ಮಾಡಲ್ಲ. ನೀವೇನಾದ್ರೂ ನಾವು ಯಾರೋ ರಿಲೇಷನ್ ಮ್ಯಾಗ ವಸೂಲಿ ಮ್ಯಾಗ ನಾವು ಏನಾದರೂ ಫೋನ್
ಒಂದು ನಾನು ಒಂದು ಹೇಳ್ಬಿಡ್ತೀನಿ ಸರ್.
ಅದು ಕ್ವಶನ್ ಕೇಳಿರ್ರಿ.
ಮಾಡಿವಿ ಅಂದ್ರೆ ಅವರು ರಿನ್ಯೂವಲ್ ಅಂತ ಹೇಳಿ ಅಮೌಂಟು ತುಂಬಿಸ್ಕೋತಾರೆ, ಅದ್ರ ಪರವಾಗಿ ಮತ್ತೆ ಎರಡು ಪಟ್ಟ ದಂಡನೂ ಹಾಕ್ತಾರೆ.
ಅವ್ರು ಹೇಳ್ಬಿಡ್ರಿ,
ಈ ರೀತಿ ಜನರಿಗೆ ಮೋಸ ಮಾಡ.
ಈಗ ಹೇಳಿಸಿಬಿಡೋದು ಏನೇ ಮಾಡಲಿ.
ಅದೇ ರೀತಿ ಯಾರು ರೊಕ್ಕ ಕೊಟ್ಟಿದಾರ ಅವ್ರು ಸೇಮ್ ಡೇಟ್ ಇದೆ, ಸೇಮ್ ಇದೆ, ಅವ್ರಿಗೆ ರಿನ್ಯೂವಲ್ ಅಮೌಂಟ್ ತುಂಬಿಕೊಂಡಿಲ್ಲ, ಅವ್ರಿಗೆ ದಂಡನೂ ಹಾಕಿಲ್ಲ. ಈ ರೀತಿ ನನ್ನಿದೆ ನನ್ನ ನನ್ನದೇ ಆದಂತ ಒಬ್ಬ ಮನುಷ್ಯನಿಗೆ ಅನ್ಯಾಯ ಆಗಿದೆ. ಈ ರೀತಿ ಅಲ್ಲಿ ಮಹಾ ಮಹಾನಗರ ಪಾಲಿಕೆಯಲ್ಲಿ ಭ್ರಷ್ಟಾಚಾರ ನಡೆದಿದ್ದು ಸತ್ಯ ಐತಿ. ಅವರು ಅಲ್ಲಿ ಬರೇ ಈಗ ಏನಾದ್ರು ಭ್ರಷ್ಟಾಚಾರ ತಾಂಡ ಆಡ್ತಾ ಇದೆ ಬರೀ ಮಹಾನಗರ ಪಾಲಿಕೆಯಲ್ಲಿ.
ಈಗಾಗಲೇ ಒಬ್ಬ ಸಸ್ಪೆಂಡ್ ಆಗ್ಯದ ನಾವು, ಅವನ ಹೆಸರು ಏನೈತಪ್ಪ?
ಹೇಳ್ರಿ. ಅವ್ರ ಹೆಸರು ಗೊತ್ತಿಲ್ಲ, ನಾವು ಹೋರಾಟ ಮಾಡಿದ ಪ್ರತಿಫಲ ಅದು.
ಅಧಿಕಾರಿಗಳ ಮುಖಾಂತರ ಇವ್ರು ಹೇಳಿದ ಕಾಂಗ್ರೆಸ್ ಮುಖಂಡರ ಕುಮ್ಮಕ್ಕದಿಂದಲೇ ಎಲ್ಲ ಅಧಿಕಾರಿಗಳು ಮಾಡ್ತಾ ಇದ್ದಾರೆ.
ಅದು ಇವರ ಅದ್ರ ಬಗ್ಗೆ ಒಂದು ಸಪ್ರೇಟ್ ಆಗಿ ನಾವು ಮಹಾನಗರ ಪಾಲಿಕೆ ಏನೇನಾಗಿದೆ ಎಲ್ಲ ನಾವು ಭ್ರಷ್ಟಾಚಾರ ಬಗ್ಗೆ ನಾವು ಒಂದು ಬೇರೆ
ಹಾಂ, ಪ್ರೆಸೆಂಟ್ ಮಾಡ್ತೀವಿ
ಸರ್, ನಾ ಜಿ ಬಿನೇ ಮಾತಾಡ್ತೀವಿ ವಿಷಯವು.
ಇವತ್ತಿನ ಉದ್ದೇಶ ಏನಿದು ಅನ್ನುವ ಏನು ಹೇಳಿಕೆ ಇದಲ್ಲ, ಅದನ್ನ ನಾವು ಖಂಡಿಸಿ
ಎಲ್ಲ ಮಾತಾಡ್ತಿತ್ತು. ಈಗ ಏನದ ಸರ್, ಅಲ್ಲಿ
ಈಗ.
ಹೇಳ್ರಿ, ಒಂದು ನಿಮಿಷ.
ಈಗಾಗಲೇ ಪ್ರಚಾರ ಏನ್ ಮಾಡ್ಲಿಕ್ಕತ್ತಾರಲ್ರಿ
ಬಾರಾಕೋಟಿ ತಾಂಡಾದಲ್ಲಿ ವಿದ್ಯುತ್ ಸಂಪರ್ಕ, ವಿದ್ಯುತ್ ಕಲೆಕ್ಷನ್ ಅವ್ರು ಕೊಡಿಸಿದ್ದಾರೆ ಅಂತ ಹೇಳಿದ್ದಾರೆ. ಇಲ್ಲಿ ನಮ್ಮ ಹತ್ರ ಶಾಸಕರು ಆಯುಕ್ತರಿಗೆ ಶಿಫಾರಸ್ ಮಾಡಿದ್ದದ, ವಿನಂತಿ ಮಾಡಿದ ಪತ್ರ ಅದ. ಯಾವಾಗ ಇಪ್ಪತ್ತೊಂದು ಇಪ್ಪತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತ್ ಮೂರೊಳಗೆ ಶಾಸಕರ ಶಿಫಾರಸ್ಲಿಂದ ಈ ಕೆಲಸಗಳಾಗ್ಯಾವ. ಇವನ್ನ ತಾವು ಮಾಡೀವಿ ಅಂತ ಹೇಳ್ತಾರಲ್ಲ, ಅವ್ರು ಯಾವಾಗ ಶಿಫಾರಸ್ ಮಾಡ್ಯಾರ ಅದೊಂದು ನಮಗೆ ಇದು ಕೊಡ್ಬೇಕು, ದಾಖಲೆ ಕೊಡ್ಬೇಕು.
ದಾಖಲೆ.
ಇದು ಒಂದ್ ವರ್ಷ ಹಿಂದಿಂದು ತಮ್ಮಲ್ಲಿ ಇದ್ರು
ಈಗ
ಗೌಡ್ರ, ಒಂದ್ ನಿಮಿಷ ತಡ್ರಿ.
ಈಗ ಇನ್ನೊಂದು
ಗೌಡ್ರ, ಗೌಡ್ರೆ, ಗೌಡ್ರಿ,
ಇಪ್ಪತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತ್ ಮೂರು
ಸಿಟಿ ಕಲೆಕ್ಷನ್ ಸರ್.
ಗೌಡ್ರೆ,
ಮಹಾನಗರ
ಹಾಂ, ಮಾಡ್ಬಾರ್ದು.
ವಿಮಂದ್ರ ಒಂದ್ ನಿಮಿಷ ಕಟ್ಕೊಂಡು.
ಹಾ ಮಹಾನಗರ ಪಾಲಿಕೆ.
ಚಲೋ.
ಸದಸ್ಯರಾದಂಥ ಎಲ್ಲ ಶಿವರುದ್ರವರು, ಮುಗಿಮಠನವರು, ಅಭ್ಯರ್ಥಿ ಎಲ್ಲ ಹೇಳ್ಯಾರ. ಒಂದೇನು ನಾನು ಈ ಸಂದರ್ಭದಲ್ಲಿ ಪ್ರಸ್ತಾಪಿಸ್ತೀನಿ ಅಂದ್ರೆ, ನೀವು ಯಾವ ರಸ್ತೆ ಮೇಲೆ ನಿಂತ್ಕೊಂಡು, ನಿನ್ನೆ ಕಾಂಗ್ರೆಸ್ ಮುಖಂಡರು ಯಾವ ರಸ್ತೆ ಮೇಲೆ ನಿಂತ್ಕೊಂಡು ನೀವು ಸುಳ್ಳು ಹೇಳಿಕೆ ಕೊಟ್ರಿ, ದಯವಿಟ್ಟು ಆ ರಸ್ತೆ ಯಾರ ಯಾರು ಮಾಡ್ಯಾರ ಅಟ್ಲೀಸ್ಟ್ ಪರಾಮರ್ಶೆ ಮಾಡ್ರಿ. ನಿಮ್ಮ ಆತ್ಮಗಳು ಕೇಳ್ಕೊಡ್ರಿ. ನೀವು ಯಾವ ರಸ್ತೆ ಮೇಲೆ ಅಡ್ಡಾಡಕತ್ತೀರಿ, ಆ ರಸ್ತೆಗಳನ್ನು ಯಾರು ಮಾಡ್ಯಾರ, ಯಾವ ಇಸ್ವಿಗೆ ಶಾಂಕ್ಷನ್ ಆಗ್ಯದ, ಎಷ್ಟು ದುಡ್ಡು ತಂಡಾರ, ಯಾವ ಅನುದಾನದಲ್ಲಿ ತೊಗೊಂಬಂದಾರ. ನೀ ವಿದ್ಯುತ್ ಚಿತಾಗಾರ ಅಂತೇಳಿ ಒಂದು ಕೇಂದ್ರ ಸರ್ಕಾರದ ಯೋಜನೆ ಬಂದ್ರೆ ಸುಮಾರು ಒಂದೂವರೆ ವರ್ಷ ಆಯ್ತು ಅದಕ್ಕೆ ತಾರತಮ್ಯ ಮಾಡಿ ಸುಮ್ಮನೆ ಲೆಟರ್ ಬರೋದು.
ವಿದ್ಯುತ್ ಚಿತ್ತಾಗಾರರು.
ಈಗ ಶಾಸಕರು ಆಲ್ರೆಡಿ ಅದನ್ನು ನಾಲ್ಕು ಕೋಟಿ ರೂಪಾಯಿ ಬಂದದು. ಮನುಗುಳಿ ರಸ್ತೆಯಲ್ಲಿ ಇರ್ತಕ್ಕಂಥ ಜಾಗ ಸರ್ಕಾರದ ಜಾಗ ಐತೆ, ಅದು ಅದು ಏಳು ಎಕರೆ ಜಾಗ ಐತೆ, ಅದು ಮಂಜೂರು ಮಾಡತ್ತೇಳಿ ಶಾಸಕರು ಯು ಡಿ ಡಿಪಾರ್ಟ್ಮೆಂಟ್ ಪತ್ರ ಬರ್ದಾರ. ಅವ್ರ ಪತ್ರ ಬರೆದು ಎರಡು ದಿವಸ ಇವ್ರು ಪತ್ರ ಬರೀತಾರ ಏನಂತೇಳಿ, ಅಲ್ಲಿ ಬೇಡ ನಮ್ಮಲ್ಲಿ ಮಾಡ್ರಿ ಹನ್ನೆರಡು ಗುಂಟೆ ಅಂತ. ಒಂದು ಕೇಂದ್ರ ಸರ್ಕಾರ ಯೋಜನೆ ಸ್ಮಶಾನದಲ್ಲಿ ಸಹಿತ ತಾರತಮ್ಯ ಮಾಡತ್ತಾರ ಇವರು.
ಮತ್ತು ಡೆವಲಪ್ಮೆಂಟ್ ಏನು ಮಾಡ್ತಾರೆ ಇವರು? ಅದನ್ನ ಪತ್ರ ಸಹಿತ ಐತಿ. ಆ ಜಾಗ ಅತಿ ದೊಡ್ಡ ಜಾಗ ಇರೋದ್ರಿಂದ ಸಾಕಷ್ಟು ಎಲ್ಲ ಸಮುದಾಯ ಜನರಲ್ಲಿ ಬರ್ತಾರ. ಇದು ಸೂಕ್ತ ಜಾಗ ಅಂತ ಹೇಳಿ ಅಧಿಕಾರಿಗಳ ಪತ್ರ ಕೊಟ್ಟರೆ ಇವರಿಗೆ. ಅಧಿಕಾರಿಗಳನ್ನು ಮರೆಮಾಚಿ ಸರಿದು ಪ್ರಭಾವ ಬೀರಿ ನಮ್ಮ ಶಿವರುದ್ರ ಹೇಳಲ್ಲ ಇವರಿಗೆ. ಅಲ್ಲಿ ಮೇಯರ್ ಅವರಂತೂ ಪಾಪ ಅವರು ಅಮಾಯಕರದಾರ. ಮೇಯರ್ ಅವರು ಏನೂ ಏನು ಹೇಳುವಂಗಿಲ್ಲ. ಮೇಯರ್ ಹಿಂಬಾಗ್ಲಿಂದ ಯಾರು ಕೆಲಸ ಮಾಡ್ತಾರೆ ಜಗಜ್ಜಾಹಿರದ. ನೀವು ಅಲ್ಲಿ ಮೇಯರ್ ಹುದ್ದೆಗೆ ಬಂದಿರಿ, ವಿಜಯಪುರ ಜನರು ಎಲ್ಲ ಸಾರ್ವಜನಿಕರ ಕಷ್ಟ ಸುಖಗಳನ್ನು ಆಲಿಸ್ರಿ. ಆಮೇಲೆ ಸುಳ್ಳು ಹೇಳೋದು ಬಂದ್ ಮಾಡಿ ಫಸ್ಟ್. ಸುಳ್ಳು ಹೇಳೋದು ನಿಂದ್ರೆ, ಸುಳ್ಳು ಹೇಳಿದ್ರೆ ಮತದಾರರು ನಿಮ್ಮ ಕಡೆ ವಾಲ್ತಾರತ್ತೆ ನಿಮ್ಮ ಕಲ್ಪನಾ ಅದ, ಅದು ತಪ್ಪು ಕಲ್ಪನಾ. ಈಗಾಗಲೇ ನೀವು ಜನರಿಗೆ ಕಿವ್ಯಾಗ ಹೂ ಉಡಾಯ್ತೀರಿ, ಜನರ ಮನಸ್ಸಿನಾಗ ಹೂ ಐತಿ. ದಯವಿಟ್ಟು ಕಿವ್ಯಾಗ ಹೂ ಹೂಡೋದು ಬಂದ್ ಮಾಡ್ರಿ. ಏನು ಸತ್ಯಾಂಶ ದಾಖಲೆ ಮುಖಾಂತರ ಹೇಳ್ರಿ ಅಂತ ನಾ ವಿನಂತಿ ಮಾಡ್ತೀನಿ.
ರಾಜು ಮಾತಾಡಿ
ಈಗ ಇದು ಪ್ರೇಮಾನಂದ ಅವರೇ, ನಗರ ಶಾಸಕರು ಮೊನ್ನೆ ನಡೆದಂತ ಅತಿವೃಷ್ಟಿ ಏನಾಗಿ ಎಲ್ಲಾ ವಾರ್ಡ್ಗಳಲ್ಲಿ ನೀರು ಬಂದವು ಮ್ಯಾಕ್ಸಿಮಮ್. ನಿಮ್ಮ ಎಷ್ಟು ವಾರ್ಡ್ಗಳಲ್ಲಿ ನೀರು ಬಂದಿದ್ದು, ನಿಮ್ಮ ಶಾಸಕರ ಬಂದು ನಿಮ್ಗೆ ಭೇಟಿ ಕೊಟ್ಟು ಅಲ್ಲಿ ಯಾವ ರೀತಿ ಏನೇನ್ ಕೆಲಸ ಆಗಿದೆ ಅನ್ನೋದು ಚೂರು ಬ್ರೀಫ್ ಆಗಿ ಹೇಳಕ್ ಸಾಧ್ಯನಾ?
ಕೆಲಸ ಪ್ರೊಸೆಸ್ ನಡೀತೆ, ಕಾರ್ಪೊರೇಷನ್ ಕೆಲಸ ನಡೀತದು.
ನೋಡ್ರಿ, ಮಳೆ ಬಂದು ಸಾಕಷ್ಟು ತೊಂದರೆ ಆಗುದಂತೂ ನಿಜ. ಎಲ್ಲ ಸ್ಥಳಗಳಿಗೆ ಶಾಸಕರು, ನಮ್ಮೆಲ್ಲ ಮಹಾನಗರ ಪಾಲಿಕೆ ಸದಸ್ಯರು ಇಮಿಡಿಯೇಟ್ ಆಗಿ ಹೋಗಿ ವಿಸಿಟ್ ಕೊಟ್ಟು ಏನೇನು ಸಣ್ಣ ಸಮಸ್ಯೆ ಅದ ನೋಡಿ ಅದನ್ನೆಲ್ಲ ಒಂದು ರಿಪೋರ್ಟ್ ಮಾಡಿ ಮಹಾನಗರ ಪಾಲಿಕೆ ಕೊಟ್ಟಿವಿ. ಅಲ್ಲಿ ಮೇಯರ್ ಪ್ರಭಾವದ, ನಾ ಹೇಳ್ದಲ್ಲಿ ಕೆಲಸ ಆಗ್ಬೇಕು, ಅಧಿಕಾರಿಗಳ ಮೇಲೆ ಹಿಡಿತೈತಿ. ಮೇಯರ್ ಅವ್ರ ಯಜಮಾನ್ರು ಹೊರ್ತಿಯವ್ರು ಇದಾರಲ್ಲ, ಇವರು ಎಲ್ಲ ಅಧಿಕಾರಿಗಳ ಮೇಲೆ ಹಿಡಿತಿಟ್ಟಾರ. ಇವರು ನಾ ಹೇಳ್ದಲ್ಲಿ ಕೆಲಸ ಆಗ್ಬೇಕು, ನಾ ಹೇಳ್ದೆ ಆಗ್ಬೇಕು, ಫೈಲ್ ಮೂವ್ಮೆಂಟ್ ಆಗಬಾರ್ದು, ಈ ರೀತಿ ಒತ್ತಡ ಮಾಡಿದಾಗ ನಮ್ಗೆ ಕೆಲವೊಂದು ಕಾರಣಾಂತರಗಳಿಂದ ಈ ನಿಮ್ಗೆ ಗೊತ್ತ ವಕ್ಫ್ ಆಸ್ತಿ ಸಲುವಾಗಿ ಹೋರಾಟ ಇಡೀ ರಾಜ್ಯಾದ್ಯಂತ ನಡೆದದ. ಅಲ್ಲಿ ಇಲ್ಲಿ ನಮ್ಮ ಶಾಸಕರು ಓಡಾಡ್ತಾರ. ನಾವು ಕಾರ್ಪೊರೇಟರ್ ಮಾಡ್ಬೇಕು. ಕಾರ್ಪೊರೇಟರ್ ಮಾಡ್ಬೇಕಂದ್ರೆ ನಮಗೆ ಮೇಯರ್ ಸಹಕಾರ ಕೊಡ್ಬೇಕಲ್ಲ. ಮೇಯರ್ ಅಂದ್ರೆ ಏನವರು ತಮ್ಮ ವಾರ್ಡಿಗೆ ಅಷ್ಟೇ ಮೇಯರ್ನು, ಇಡೀ ಮೂವತ್ತೈದನೇ ವಾರ್ಡಿಗೆ ಮೇಯರ್ ಅವರು.
ರಾಜು ಹತ್ತ ಅಂತ
ಅವ್ರು ತಾರತಮ್ಯ ಮಾಡಿದಾಗ ಅನಿವಾರ್ಯ ಕೆಲಸ ಆಗಿಲ್ಲ ಅವು.
ಇದೆ ಸರ, ಈಗ ನೀವು ಹೇಳಿದ್ರಿ ರಾಜ್ ಕಾಲುವೆ ಒತ್ತಿರೋ ಬಗ್ಗೆ ನೀವು ಕೇಳಿದ್ರಿ, ಪ್ರಶ್ನೆ ಮಾಡಿದ್ರಿ ಅತಿವೃಷ್ಟಿ ಸಲುವಾಗಿ. ಈಗ ಐವತ್ತು ನಾಲ್ಕು ಜನರಿಗೆ ನೋಟಿಸ್ ಕೊಟ್ಟಿದ್ದಾರೆ ರಾಜ್ ಕಾಲುವೆ ಒತ್ತುವರಿ ತೆಗಿಬೇಕು. ಎಂ ಬಿ ಪಾಟೀಲ್ ಸನ್ಮಾನ್ಯ ಉಸ್ತುವಾರಿ ಮಂತ್ರಿಗಳು ಬಂದು ಏನ ಫ್ಲಡ್ ಬಂದಂತ ಸ್ಥಳ ವಿಸಿಟ್ ಮಾಡಿದ್ರು. ಐವತ್ತು ನಾಲ್ಕು ಜನರಿಗೆ ನೋಟಿಸ್ ಕೊಟ್ಟಾರ. ನೋಟಿಸ್ ಯಾರು ಕೊಡಬೇಕು? ಮಹಾನಗರ ಪಾಲಿಕೆ ಕೊಡಬೇಕು ಇಲ್ಲ ನೋಟಿಸ್? ನೀವು ಪ್ರಾಚೀನ ಸ್ಮಾರಕ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ನೋಟಿಸ್ ಕೊಡ್ತೀರಿ. ಅತಿ ಹೆಚ್ಚು ಅತಿಕ್ರಮಣ ಆಗಿದ್ದೇ ಮೇಯರ್ ಅವ್ರ ವಾರ್ಡ್ನಾಗ, ಮೂವತ್ನಾಲ್ಕು ನಂಬರ್ ವಾರ್ಡ್ನಾಗ. ನೀವು ಬಂದು ನೋಡ್ರಿ, ಇವತ್ತಿನ ದಿವಸ ಅವ್ರ ವಾರ್ಡಿ ತೋರಿಸ್ತೀನಿ. ಎಲ್ಲ ಬಂದ್ರೆ ಇಬ್ರಾಹಿಂ ರೋಜೆ ಹಿಡ್ಕೊಂಡು ಸ್ಟಾರ್ಟ್ ಆದ್ರ ಪೂರಾ ಶಿವಾಜಿ ಸರ್ಕಲ್ ಮಠನೂ ಬರ್ತೈತಿ. ಐವತ್ತು ನಾಲ್ಕು ಪ್ರಾಪರ್ಟಿ ಒಳಗೆ ನಾವು ನಮ್ಮ ಶಾಸಕರು ಹೇಳ್ಯಾರ, ನಾವು ಹೇಳೇವು, ನಾವು ಜನರಲ್ ಬಾಡಿ ಒಳಗೆ ಹೇಳ್ಬಿಟ್ಟೆವು ಯಾರೇ ಅತಿಕ್ರಮಣ. ಯಾಕಂದ್ರೆ ಒಂದು ಬರೇ ಕೆಲವೇ ಗಂಟೆ ಮಳೆ ಬಿದ್ದರೆ ಇಡೀ ವಿಜಯಪುರ ಏಳು ಎಂಟು ವಾರ್ಡ್ಗಳು ನೀರಲ್ಲಿ ಮುಳುಗುದು. ನೀವು ಹೇಳ್ತೀರಿ ಅತಿಕ್ರಮಣ ತೆಗೀರಿ ಅಂತ ಹೇಳ್ತೀರಿ. ಎಂ ಬಿ ಪಾಟೀಲ್ ಜೊತೆ ನೀವು ಮೇಯರ್ ಇದ್ರಲ್ಲ, ನೀವು ಮಹಾನಗರ ಪಾಲಿಕೆ ನೋಟಿಸ್ ಯಾಕೆ ಕೊಡ್ಲಿಲ್ಲ? ಮಾ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ನಿಂದ ನೀವು ನೋಟಿಸ್ ಕೊಟ್ರಿ, ಯಾಕಿದು ತಾರತಮ್ಯ ಯಾಕೆ ಮಾಡಿದ್ರಿ? ನೋಟಿಸು ಕೊಡೋರು ನೀವೇ. ಅಂದ್ರೆ ಬರೀ ಮಾಧ್ಯಮದೊಳಗೆ ಜನರಿಗೆ ಇಷ್ಟೇ ನೀವು ಕಣ್ಣೀರು ಒರೆಸೋರ?
ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ನೋಟಿಸ್ ಯಾಕೆ ಕೊಟ್ರಿ? ಅವರು ಅತಿಕ್ರಮಣ ತೆಗಿತಾರ, ಇನ್ನು ಮಹಾನಗರ ಪಾಲಿಕೆಯವ್ರು ತೆಗಿಬೇಕು. ಅದಕ್ಕೆ ನಾವು ನಿರ್ದಾಕ್ಷಿಣ್ಯವಾಗಿ ಅವು ಅತಿಕ್ರಮಣ ತೆಗೀರಿ. ಯಾಕಂದ್ರೆ ತಮ್ಮ ವಾರ್ಡದ ಮತದಾರ ಅದಾರ, ಅವ್ರು ಇವ್ರ ವಿರುದ್ಧ ತಿರುಗಿ ಬೀಳ್ತಾರ ಅನ್ನೋದು ಒಂದು ಭಯ ಮೇಯರ್ ಅವರಿಗೆ. ಮೇಯರ್ ಅವ್ರಿಗೆಲ್ಲ ಕಾಂಗ್ರೆಸ್ ಮುಖಂಡರು ಅಬ್ದುಲ್ ರಜಾಕ್ ವಾರ್ತಿ ಅವರಿಗೆ. ಆ ಅತಿಕ್ರಮಣ ಆಗಿದ್ದು ತೆಗಸ್ರಿ, ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಬಿಡ್ರಿ, ಮಹಾನಗರ ಪಾಲಿಕೆ ನೋಟಿಸ್ ಕೊಡ್ರಿ, ಕಾರ್ಯಾಚರಣೆ ಮಾಡ್ರಿ. ಅದಕ್ಕೆ ನಾವೆಲ್ಲ ಬೆಮ್ಮತ್ತೈತಿ. ಯಾಕಂದ್ರೆ ಅನೇಕ ಜನ ಇವತ್ತು ಫ್ಲಡ್ ದಿನ ಮುಳುಗುದು. ನೀವು ಮಹಾನಗರ ಪಾಲಿಕೆಯಿಂದ ಅಲ್ಲಿ ಒಂದು ಕೂಸ ಒಳಚರಂಡಿ ಬಿದ್ದು ಸತ್ತು, ಹೌದಾ? ನೀವೇ ಮೇಯರ್ ಇಲ್ಲ, ಅದಕ್ಕೆ ಯಾರು ಅಪರಾಧ ಯಾರು? ಅದಕ್ಕೆ ಎಂ ಬಿ ಪಾಟೀಲ್ ಕೊಟ್ಟಂತ ದುಡ್ಡು ಕೂಡ ಕಾಂಪಿಟೇಷನ್ ಮಾಡಿದ್ರಿ ನೀವು ಇಬ್ರು. ಯಾರೋ ಇಬ್ರು ಮುಂದಿನ ಬಾವಿ ಯಾರು ಶಾಸಕರು ಗೊತ್ತಿಲ್ಲ ನನಗೆ. ನೀವೇನ್ ಕೊಟ್ರಿ ಮಹಾನಗರ ಪಾಲಿಕೆಯಿಂದ? ನೀವೇನ್ ಕೊಟ್ರಿ? ಅದಕ್ಕೆ ನಾವು ಹೇಳಿದೆವು, ಅದಕ್ಕೆ ಡೆವಲಪ್ಮೆಂಟ್ ನಾವು ತಾರತಮ್ಯ ಇಲ್ಲ. ಎಲ್ಲಿ ಬಾಧಿತ ಐತಿ, ಎಲ್ಲಿ ಏನು ಫ್ಲಡ್ ಬಂದು ಎಲ್ಲಿ ಎಲ್ಲಿ ಹಾನಿ ಆಗೈತಿ ಅಲ್ಲಿ ಕೆಲಸ ತಗೋರಿ, ಅಲ್ಲಿ ಕೆಲಸ ಮಾಡ್ರಿ, ಅದಕ್ಕೆ ಸಹಮತ ಇದೇವು. ಬಂದಂತ ಫಿಫ್ಟೀನ್ ಫೈನಾನ್ಸ್ ನಾವು ಯಾರು ವಾರ್ಡಿಗೆ ಕೇಳಿಲ್ಲ. ಅವ್ರೇನ್ ಹೇಳಿದ್ರು, ದೊಡ್ಡ ದೊಡ್ಡ ಡ್ರೈನ್ ಮಾಡ್ತೇವೆ, ವಿಜಯಪುರ ಮೂಲ ಸಮಸ್ಯೆ ಐತಿ, ನಾವು ಅಲ್ಲಿ ಬಳಕೆ ಮಾಡ್ತೇವೆ ದೊಡ್ಡ ದೊಡ್ಡ ಅಮೌಂಟ್ ಅಂತ ಹೇಳಿದ್ರು. ಆಯ್ತು ಅಂತ ಹೇಳಿದ್ರು, ಒಪ್ಕೊಂಡು ನಾವೆಲ್ಲರೂ ಕೊಟ್ಟೆವು, ಬಿಟ್ಟು ಕೊಟ್ಟೆವು ರೊಕ್ಕ.
ಫಿಫ್ಟೀನ್ ಫೈನಾನ್ಸ್ ಒಳಗೆ ಫಿಫ್ಟೀನ್ ಫೈನಾನ್ಸ್ ಅದು
ಸರ್ ಹೇಳಿ. ಮೇಯರ್ ಭಾರತೀಯರ ಮನೆಯವರು ಅದಾರ ಸರ್.
ಅವರೇ ಮಾತಾಡ್ರ ಸರ್,
ಅವರೇ ಮಾಡ್ಯಾರಲ್ರಿ,
ಅಲ್ರಿ ಸರ್, ಮೊನ್ನೆ ಅವ್ರು ಮಾತಾಡ್ಯಾರ, ಮೊನ್ನೆ ನಮಗ ಪತ್ರಿಕಾಗೋಷ್ಠಿ ಅವರೇ ಮಾತಾಡ್ಯಾರ.
ಅವರೇ ಮಾತಾಡ್ಯಾರ, ಅವರೇ ಮಾತಾಡ್ರ.
ಅಲ್ಲಿ ಸರ್
ಅವರೇ ಹೇಳ್ತಾರೆ ಸುಳ್ಳು
ಅದು ಕಾಂಗ್ರೆಸ್ ಮುಖಂಡವರು, ಕಾಂಗ್ರೆಸ್ ಮುಖಂಡ ಹೇಳಿದ್ರ.
ಮೇಯರ್ ಅವ್ರು ಎಲ್ಲ ಬಂದು ಮಾಧ್ಯಮದವ್ರ ಮುಂದೆ ಎಲ್ಲಿ ಮೇಯರ್ ಅವ್ರು ಬರ್ತಾ ಇದಾರೆ?
ಸುಳ್ಳು ಆರೋಪಣೆ ಮಾಡಿದವ್ರು ನೋಡ್ರಿ.
ಇಲ್ಲ
ಮೇಯರ್ ಅಂತ ಹೇಳಿದ್ರೆ
ಅಲ್ ಸರ್,
ಇಲ್ಲ ಇಲ್ಲ ಇಲ್ಲ, ಕಾಂಗ್ರೆಸ್ ಮುಖಂಡ ಹೇಳಿದ್ರು ನಾವು ಅಬ್ದುಲ್ ರಜಾಕ್ ಕೊಡ್ತೇವೆ
ಅಲ್ರಿ, ಅವರೇ ಬಂದು
ಎಂ ಬಿ ಪಾಟೀಲ್ ಅವ್ರು ಬಂದಾಗ ವಾರ್ತೆಯವ್ರು ಇದ್ರು,
ಕಾಂಗ್ರೆಸ್.
ಹೊರತಿ ಅಂತ ಹೇಳಿದ್ದು,
ಮೇಯರ್ ಇದ್ರು.
ಹಾ
ಏ
ಎಂ ಬಿ ಪಾಟೀಲ್ ಅವರು ಫ್ಲಡ್ ವೀಕ್ಷಣೆ ಬಂದಾಗ ಅಬ್ದುಲ್ ರಜಾಕ್ ವಾರ್ತೆಯವ್ರು ಇದ್ರು, ಅವರು ಮೇಯರ್ ಇದ್ರು,
ಕಾಂಗ್ರೆಸ್ ಮುಖಂಡ ಅಂತ ಹೇಳಿದ್ದು, ಮೇಯರ್ ಅವರ ಪತಿ.
ನಿನ್ನೆ ತಪ್ಪು ಹೇಳಿಕೆ ಕೊಟ್ಟವ್ರು ಯಾರು?
ಹಾ ಅವರೇ ಕೊಟ್ರ, ಕಾಂಗ್ರೆಸ್ ಮುಖಂಡರು ಕೊಟ್ರ,
ಸುಳ್ಳು ಹೇಳಿಕೆ ಕೊಟ್ಟವ್ರು ಯಾರು?
ಅವರೇ ಕೊಟ್ಟಾರ.
ಈಗ ನೋಡ್ರಿ, ಈಗ ಪ್ರೆಸ್ ಮೀಟ್ ಮಾಡೋರು ಸಹಿತ
ಅದನ್ನ ಹೇಳ್ರಿ ಸರ್.
ಅದಕ್ಕೆ ಕಾಂಗ್ರೆಸ್ ಮುಖಂಡರ ಅಂತ ಹೇಳ್ತೀನಿ
ಅವ್ರೆ.
ಕಾಂಗ್ರೆಸ್
ನಾನು.
ಕಾಂಗ್ರೆಸ್ ಮುಖಂಡರು ಅವರು.
ಮುಖಂಡರು
ಈಗ ಪ್ರೆಸ್ ಮೀಟ್ ಮಾಡಿ ಎಲ್ಲಾನು ಹೇಳೋರು ಅವ್ರೆ, ನಾವು ಕೆಲಸ ಮಾಡೇವು ನಾವು ಕೆಲಸ ಮಾಡೇವು ಅಂತ ಹೇಳಿ.
ಸರ ಸ್ಪಷ್ಟವಾಗಿ ಹೇಳೇವು ನಾವು. ಇದ್ರ
ಒಂದ್ ಮಿನಿಟ್ ಒಂದ್ ಮಿನಿಟ್
ಏನ್ರಿ?
ಉದ್ದೇಶ ಕಾಂಗ್ರೆಸ್
ರೋಜಾನ ಒಂದ್ ಮಿನಿಟ್
ಈಗ ಈಗ
ಮುಖಂಡ ಹೊರತಿ ಅಂತ ಹೇಳೇವು.
ಇಲ್ಲ
ಅವ್ರೆ,
ಹೇಳಿ ಸರ್.
ಸರ್,
ರಾಜಾ ಕಾಲುವೆ ಕೆಲಸ ಎಷ್ಟರ ಮಟ್ಟಿಗೆ ಆಗಿದೆ ಅನ್ನೋದು ಕ್ಲಿಯರ್ ಆಗಿ ಹೇಳ್ರಿ ನೋಡಿ.
ಸರ್, ಬರೇ ಸಮೀಕ್ಷೆ ಮಾಡ್ಯಾರ ನಮ್ಮ ಮಹಾನಗರ ಪಾಲಿಕೆ ಸಿಬ್ಬಂದಿ ಮತ್ತು ಏನ ನಮ್ಮ ಭೂಮಾಪನ ಇಲಾಖೆ ಬರ್ತೈತ್ಲ, ಅವರು ಒತ್ತುವರಿದು ಯಾವ ಬಾಧಿತ ಆಗ್ಯಾವ ಅವಕ್ಕೆಲ್ಲ ನೋಟಿಸ್ ಕೊಟ್ಟಾರ. ಆ ನೋಟಿಸ್ ಕೊಟ್ಟಿದ್ ಪ್ರತಿ ಐತಿ. ಅದಕ್ಕೆ ನಾನೇನ್ ಕೇಳಿದೆ, ನೀವು ಮಹಾನಗರ ಪಾಲಿಕೆ ನೋಟಿಸ್ ಕೊಡ್ಬೇಕಲ್ಲ, ಯಾಕೆ ನೀವು ಏನು ಆರ್ಕಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಕಡೆ ನೋಟಿಸ್ ಯಾಕೆ ಕೊಟ್ರಿ? ನೀವು ಮಹಾನಗರ ಪಾಲಿಕೆ ನೋಟಿಸ್ ಕೊಡ್ರಿ. ನಮ್ಮ ಜೆ ಸಿ ಬಿಗಳದಾವು, ಸಿಬ್ಬಂದಿಗಳದಾವ, ರಾಜ್ ಕಾಲೇಜ್ ಒತ್ತುವರಿ ತೆಗೀರಿ. ವಿಜಯಪುರ ರಾ ಯಾರಿರ್ಲಿ ಅವ್ರು, ನಮ್ಮ ಮನೆ ಇರ್ಲಿ, ನಮ್ಮ ನಮ್ಮ ಇರ್ಲಿ, ಯಾವೇ ಪ್ರಭಾವ ಇರ್ಲಿ, ಎಲ್ಲ ಒತ್ತುವರಿ ತೆಗೀರಿ.
ಎಂ ಬಿ ಪಾಟೀಲ್ರು ಬಹಳ ಸ್ಟ್ರಿಕ್ಟ್ಲಿ ಆರ್ಡರ್ ಮಾಡಿದ್ದಾರೆ.
ನಾವು ಜನರಲ್ ಬಾಡಿ
ಅಲ್ಲಿ ನಮ್ಮ ನಮ್ಮ ಮಾಧ್ಯಮದವ್ರ ಎದುರಿಗೆ ಬಹಳ ಸ್ಪಷ್ಟವಾಗಿ ಅಧಿಕಾರಿಗಳನ್ನ ಹೇಳಿದ್ದಾರೆ, ರಾಜ ಕಾಲುವೆ ನನ್ನ ಮನೆ ಬಂದ್ರು ಕೂಡ ತೆಗಿಬೇಕು ಅಂತಕ್ಕಂಥ ವಿಚಾರವನ್ನ ಅವ್ರು ಹೇಳಿದ್ದಾರೆ.
ಹಾ ಸರ್, ಎಷ್ಟನೇ ಫ್ಲಡ್ ಬಂದು ಎಷ್ಟು ಸತಿ ಎಂ ಬಿ ಪಾಟೀಲ್ ಈ ವಿಷಯಗಳು ಹೇಳ್ಯಾರ? ಆ ಪ್ರಶ್ನೆ ಮಾಡ್ತೀನಿ. ಫ್ಲಡ್ ಬಂದು ಎರಡು ದಿವಸ ಆಯ್ತು, ಎರಡು ತಿಂಗಳಾಯ್ತಲ್ಲ ಬಂದೋಗಿ, ಒತ್ತುವರಿ ಯಾಕೆ ತೆಗ್ಯಾಕ್ತಾ ಇರಲ್ಲ? ಯಾಕೆ ಇಚ್ಛಾಶಕ್ತಿ ಯಾಕೆ ಕೊರತೈತಿ? ಯಾಕೆ ನಿಮ್ಮ ವಾರ್ಡ್ ಐತಿ, ನಿಮ್ಮ ವಾರ್ಡ್ನಾಗಿನ್ನು ನಿಮ್ ನಿಮ್ಗೆ ನಿಮ್ಮ ವೋಟರ್ಸ್ ಅತಿಕ್ರಮ ಮಾಡ್ಕೊಂಡಾರೋ ಏನು ಅದಕ್ಕೆ?
ಜನರಲ್ ಬಾಡಿ ಮೀಟಿಂಗ್ ಆಗೈತಿ.
ಯಾಕಂದ್ರೆ ನಿಮ್ಮ ಮಹಾನಗರ ಪಾಲಿಕೆಯಿಂದ ಯಾಕೆ ನೋಟಿಸ್ ಕೊಡ್ಲಿಲ್ಲ? ಸರ್ವೆ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಕಡೆ ಯಾಕೆ ನೋಟಿಸ್ ಕೊಟ್ರಿ? ಅದನ್ನು ಪ್ರಶ್ನೆ ಮೂಡ್ತೈತಲ್ಲ.
ಒಂದ್ ಮಿನಿಟ್
ಮುಂದೆ ನಡೆ ಏನ್ ಮಾಡ್ತಾರೆ?
ಯಾರು ಸರ್?
ಮುಂದಿನ ನಡೆ ಏನಿದೆ?
ಸರ್, ನಾವು ಒಟ್ಟು ಸದಸ್ಯರು ಮಹಾನಗರ ಪಾಲಿಕೆ ಒಳಗೆ ವಿರೋಧ ಪಕ್ಷ ಇದ್ಕೊಂಡು ಏನು ಸಾಮಾನ್ಯ ಸಭೆ ಇರ್ಬೋದು, ನಾವೆಲ್ಲ ಜಂಟಿಯಾಗಿ ಹೋರಾಟ ಮಾಡೇವು. ಇವತ್ತ ರಾಜು ಮಗಿಮಠವ್ರು ಹೇಳಿಲ್ಲ, ಒಂದು ನಮ್ಮ ಪುನರ್ವಸತಿ ಕೇಂದ್ರ ಒಳಗ ಏನ ನಮ್ಮ ಒಬ್ಬ ಸಿಬ್ಬಂದಿ ಏನು ಪೂರಾ ಪುನರ್ವಸತಿ ಒಳಗ ಸುಮಾರು ಒಂದು ಅನೇಕ ಪ್ರಾಪರ್ಟಿಗಳ ಬಗ್ಗೆ, ಆ ಪ್ರಾಪರ್ಟಿಗಳ ಏನಿದೆ ಅಂದ್ರೆ ಫಾರ್ ನಂಬರ್ ಟು ಅನ್ನೋ ನಂಬರ್ದು ಹೆಸರು ಸೇರಿಸಿ ಅವ್ರ ಹೆಸರಲ್ಲಿ ಉತ್ತಾರ ಮಾಡಿಕೊಡುವಂತ ಅವ್ಯವಹಾರ ಮಾಡತ್ತಿದ್ರು. ಅದು ಪತ್ರಿಕೆ ಒಳಗೂ ಬಂದೈತಿ, ನೀವು ಸಾಮಾನ್ಯ ಸಭೆ ಒಳಗೆ ಯಾರು ಬಂದಿದ್ರು ನಿಮಗೂ ಗೊತ್ತೈತಿ. ಅದನ್ನು ಖಂಡಿಸಿ ನಾವು ಅಂಕಿ ಸಂಖ್ಯೆ ಸಮೇತವಾಗಿ ಹೋರಾಟ ಮಾಡಿದ ಪ್ರತಿಫಲವಾಗಿ ಇವತ್ತು ನಾವು ಸಸ್ಪೆಂಡ್ ಆಗ್ಯಾನ ಒಬ್ಬ ಸಿಬ್ಬಂದಿ. ಮೂರು ಮಂದಿಗೆ ನೋಟಿಸ್ ಕೊಟ್ಟರೆ ತನಿಖೆ ಹಂತದೊಳಗೈತಿ. ನಾವು ಹೋರಾಟ ಮಾಡಿದ್ರ ಸಲುವಾಗಿ ಇವತ್ತ ಮಹಾನಗರ ಪಾಲಿಕೆ ಒಳಗೆ ಯಾರೇ ಬೇಕಾಬಿಟ್ಟಿಯಾಗಿ ಫಾರ್ ನಂಬರ್ ಟೂ ಕೊಡೋದು, ಒನ್ ನಂಬರ್ ಕೊಡೋದು ಬಂದಾಗಿತ್ತು.
ಈಗ ಬಂದಾಗೈತಿ ರೀ.
ಪ್ರಾಮಾಣಿಕವಾಗಿ ಹೇಳ್ತೀನಿ ನಾನು, ಯಾಕಂದ್ರೆ ನಾವು ವಿರೋಧ ಪಕ್ಷವಾಗಿ ವಿಜಯಪುರ ನಗರಕ್ಕೆ ಏನು ಧ್ವನಿ ಆಗಬೇಕು, ಏನು ಸ ಜನರ ಸಮಸ್ಯೆಗೆ ಏನು ಸ್ಪಂದಿಸಬೇಕು, ಅವು ಮಾಡುವಂಥ ಕಾರ್ಯ ಮಾಡ್ಯಾವ. ಇವತ್ತು ಮುಕ್ತಿ ವಾಹನಗಳಿಲ್ಲ, ಎರಡು ಮುಕ್ತಿ ವಾಹನಗಳು ತಗೋ ಫಸ್ಟ್ ಸಭೆಗಳು ನಾವು.
ಬಜೆಟ್ನ ಹಾಕೊಂಡು
ಇವರಿಗೆ ಮೇಯರ್ ಅವ್ರಿಗೆ ಗಾಡಿ ತಗೊಂಡ್ರು, ನಮ್ಗೇನು ಅಭ್ಯಂತರ ಇಲ್ಲ, ಅದು ಅಡ್ಡಾಡ್ಲಿ ಅವರು, ಅವ್ರು ಅಡ್ಡಾಡಕ್ಕೆ ಡೆವಲಪ್ಮೆಂಟ್ ಸಲುವಾಗಿ ಅಡ್ಡಾಡಕ್ ಬೇಕು, ಅಡ್ಡಾಡ ಪ್ರಶ್ನೆ ಇಲ್ಲ. ಮುಕ್ತಿ ವಾಹನ ಬೇಕಂತ ಹೇಳಿದೆವು, ಅದು ಆಗಲಿಲ್ಲ. ನಮ್ಮ ವಿಜಯಪುರ ನಗರ ಒಳಗೆ ಸುಮಾರು ಹದಿನೈದು ಸಾವಿರ ಗಿಡಗಳನ್ನ ಹಚ್ಚಾರ ಮಹಾನಗರ ಪಾಲಿಕೆ ಸಿಬ್ಬಂದಿಗಳು. ಆ ಗಿಡಕ್ಕೆ ನೀರು ಹಾಕಾಕ ಒಂದು ಟ್ಯಾಂಕರ್ ಇದ್ದಿದ್ದಿಲ್ಲ, ಅದನ್ನು ಸಾಮಾನ್ಯ ಸಭೆ ಒಳಗೆ ಪ್ರಶ್ನೆ ಮಾಡಿ ಹೋರಾಟ ಮಾಡಿ ಎರಡು ಟ್ಯಾಂಕರ್ಗಳು ಸ್ಯಾಂಕ್ಷನ್ ಮಾಡಿದೆವು. ಈ ರೀತಿ ಸಾರ್ವಜನಿಕ ಬೇಕಾದಂತಹ ಹೋರಾಟಗಳನ್ನು ನಾವು ಮಹಾನಗರ ಪಾಲಿಕೆಗೆ ಒಟ್ಟು ಸದಸ್ಯರು ವಿರೋಧ ಪಕ್ಷ ವಿರೋಧ ಪಕ್ಷವಾಗಿ ನಾವು ಹೋರಾಟ ಮಾಡಿ ಜನರ ಸಮಸ್ಯೆಗಿರ್ಬೋದು, ಅಲ್ಲಿ ಆಡಳಿತಕ್ಕೆ ಚುರುಕು ಮುಟ್ಟಿಸೋದಿರ್ಬೋದು, ಆಡಳಿತ ಯಂತ್ರ ಏನು ಕುಸಿದಿತ್ತು ಅದು ಚುರುಕು ಮುಟ್ಟಿಸಿ ಒಂದು ಮಹಾನಗರ ಒಂದು ಒಳ್ಳೆ ಮಹಾನಗರ ಪಾಲಿಕೆ ಮಾಡುವಲ್ಲಿ ನಮ್ದು ವಿರೋಧ ಪಕ್ಷದ ನಾವೆಲ್ಲರೂ ಸದಸ್ಯರು ಕೂಡಿ ಕೆಲಸವನ್ನು ಮಾಡ್ತಾ ಇದ್ದೆವು, ಮಾಡ್ಕೋತ ಬಂದೆವು.
ಇನ್ನೊಂದು ಪ್ರಮುಖವಾಗಿ ಈಗ ನಗರ ಶಾಸಕರು ಅದ್ಭುತವಾದಂತ ರಸ್ತೆಗಳನ್ನ ಮಾಡಿದಾರ. ಈಗ ಮತ್ತೆ ನಡುವಕ ಹಡ್ಡಿಸ್ಲಕತ್ತಾರಲ್ಲ, ಏನು ಎಲ್ಲಿ
ಎಲ್ಲಿ ಅಡ್ಡಾತಾರೆ
ಎಲ್ಲ ಸರ್?
ಬೇಕಾದಲ್ಲಿ ಅಡ್ಡಾಕತ್ತಾರ ನೋಡ್ರಿ ನಾವು.
ಇಲ್ಲ ಇಲ್ಲ ಇಲ್ಲ, ಅದು ಏನಾಗಿದೆ, Jio company
ಅದು Airtel five G Airtel five G ಅನ್ನೋದು ಇದನ್ನ ಕೊಟ್ಟಿದ್ದು, ಇದನ್ನ ಪರ್ಮಿಷನ್ ಕೊಟ್ಟಿದ್ದು ಕಾರ್ಪೊರೇಷನ್ ಅವರು.
ಅದನ್ನ ರಸ್ತೆ ಮತ್ತೆ ಅದೇ ಹಾಲ ಅದೇ ಹಾಲತಿಗೆ ಬರ್ತದ. ನೀವ್ ಯಾಕೆ ಅದ್ರ ಬಗ್ಗೆ ಎಚ್ಚೆತ್ಕೊಂಡು?
ಎಲ್ಲ ಒಳ್ಳೆ ರೀತಿ ಕೆಲಸ ಮಾಡಿದ್ಯಾರು ನಮ್ಮ ಶಾಸಕರು. ಇದಕ್ಕೆ ಏರ್ಟೆಲ್ ಫೈವ್ ಜಿ ಪರ್ಮಿಷನ್ ಕೊಟ್ಟಿದ್ಯಾರು ಕಾರ್ಪೊರೇಷನ್ದವರು.
ಕಾರ್ಪೊರೇಷನ್.
ಇದನ್ನ ನೀವು ಪ್ರಶ್ನೆ ಮಾಡಬೇಕಾಗಿದ್ದು ಮೇಯರ್ ಅವ್ರಿಗೆ.
ಅಲ್ಲ, ನೀವ್ ಏನ್ ಮಾಡಿದ್ರಿ?
ಅಲ್ಲ, ನಾವು ನೋಡ್ರಿ, ನಾವು ಈಗ ನೋಡ್ರಿ ಎಲ್ಲೆಲ್ಲಿ ರಸ್ತೆ ಎಲ್ಲೆಲ್ಲಿ ರಸ್ತೆಗಳನ್ನು ಈ ರೀತಿ
ಹೇಳ್ರಿ, ಒಂದು ನಿಮಿಷ. ಇವ್ರ ವಾರ್ಡ್ನಾಗೆ ಸಮಸ್ಯೆ ಆಗೈತೆ ಹೇಳ್ತಾರ
ಇನ್ನೊಂದು ಸಾಹೇಬ್ರ ಏನ್ ಹೇಳ್ಯಾರ, ಎಲ್ಲಾದ್ರೂ ರೋಡ್ ಡ್ಯಾಮೇಜ್ ಮಾಡಿದ್ರೆ ಅವ್ರ ಕಡೆಯಿಂದ ವಸೂಲಿ ಮಾಡಿ ಅಂತ ಹೇಳಿದಾರೆ.
ಅಗಿತಾ ಇದ್ದಾರ ಅವು ಎಲ್ಲ ರಸ್ತೆಗಳನ್ನು ರೀಪ್ಯಾಚ್ ಮಾಡಿ ಕೊಡ್ಲೇಬೇಕಂತೇಳಿ ನಾವು ಹೇಳಿದೆವು. ಮಹಾನಗರ ಪಾಲಿಕೆ ಇಂದಿಷ್ಟು ವಂತಿಗೆ ಕಟ್ಟ್ಯಾರ ಅವರು, ಕಟ್ಟಿಬಿಟ್ಟು ಜಿ ಯಾರು ಜಿಯೋ ಕಂಪ್ನಿಯವರು ಏರ್ಟೆಲ್ ಕಂಪ್ನಿಯವರು ಅಡ್ಡಾಕತ್ತಾರ. ನಾವು ತಕರಾರು ಮಾಡಿ ನಿಂದ್ರಿಸೇವು ಕೆಲಸ, ನಮ್ಮ ವಾರ್ಡ್ನ ಕೆಲಸ ನಿಂದ್ರಿಸೇವು. ಎಲ್ಲಿ ನಮ್ಮ ಡ್ಯಾಮೇಜ್ ಆಗ್ಯದ ಇಮಿಡಿಯೇಟ್ ರೆಕ್ಟಿಫೈ ಮಾಡಕ್ಕೆ ನಾವು ಕಮಿಷನರ್ ಹೇಳಿದೆವು. ಅದು ಆಗ್ತದೆ ಶಾರ್ಟ್ಲಿ.
ಸರ ಸರ್ ಈಗ ಬಿಜಾ ಕರ್ನಾಟಕನಾಗ Bijapur ನಂಬರ್ ಒನ್ ಬಂದೈತೆ ಸರ್ ಗಾಳಿ.
ಅಂದ್ರೆ ಅದಕ್ಕೆ ವೈಜ್ಞಾನಿಕವಾದಂತಹ ಒಂದು ಪ್ಲಾನ್ ಇರ್ಲಾರ್ದೆ ಮಾಡೋದೇನಿದೆಯಲ್ಲ, ಅದು ನೀವು
ನಾವು ಆಯುಕ್ತರ ಗಮನಕ್ಕೆ ಈಗಾಗಲೇ ತಂದೀವ್ರಿ, ನಾವು ಸೀರಿಯಸ್ ಆಗಿ ಆಯುಕ್ತರ ಗಮನಕ್ಕೆ ತಂದೀವು.
ಸರ್. ನಾನು ಒಂದು ಮಾತು ಹೇಳ್ತೀನಿ, ವೈಜ್ಞಾನಿಕ ಅಂತ ಹೇಳಿದ್ರಲ್ಲ, ನಮ್ಮ ಶಾಸಕರು ವಿಜಯಪುರ ನಗರದೊಳಗ ರಸ್ತೆ ಮಾಡ್ಬೇಕಾದ್ರೆ ಮೊಟ್ಟ ಮೊದಲು ಎಲ್ಲಾ ಆಫೀಸರ್ಸ್ಗಳು ಸಂಬಂಧಪಟ್ಟಂಗೆ ಕೆ ಇ ಬಿ ಇರ್ಬೋದು, ಹೆಸ್ಕಾಮ್ ಇರ್ಬೋದು, ವಾಟರ್ ಬೋರ್ಡ್ ಇರ್ಬೋದು, ಎಲ್ಲರೂ ಸಭೆ ತಗೊಂಡು ಅವ್ರಿಗೆ ಎರಡು ತಿಂಗಳು ಗಡುವು ಕೊಟ್ಟು ನೀವೇನೇ ರಸ್ತೆ ಒಳಗೆ ಏನೇ ವೈರ್ ಹಾಕೋಬೇಕು, ಕೇಬಲ್ ಹಾಕೋಬೇಕು ಮುಂಚೆನೇ ತಿಳಿಸಂತ ಹೇಳಿದ್ರು.
ಸುಂದರ ಗಾಳಿ.
ಆ ಪ್ರಕಾರವಾಗಿ ಮತ್ತು ನಾವು ಎಲ್ಲೇ ಕೂಡ ರಸ್ತೆ ನೀರು ನಿಂದಿರ್ಲಾರ್ದಂಗೆ ಏನು ಶಾಸಕರ ಕಾಮಗಾರಿ ದೊಡ್ಡ ದೊಡ್ಡ ರಸ್ತೆಗಳಿರ್ಬೋದು, ಆಂತರಿಕ ರಸ್ತೆ ಅಲ್ಲ, ಅವು ನೀರು ಸರಾಗವಾಗಿ ಹೋಗುವ ದೃಷ್ಟಿಕೋನ ಇರ್ಬೋದು, ಆ ರಸ್ತೆಗಳ ನಡಬರ್ಕ ಸೌಂದರ್ಯೀಕರಣಕ್ಕೆ ಗಿಡಗಳು ಹಚ್ಚೋದಿರ್ಬೋದು, ಸಾರ್ವಜನಿಕರಿಗೆ, ಪ್ರಯಾಣಿಕರಿಗೆ ಬಸ್ ಶೆಲ್ಟರ್ಗಳಿರ್ಬೋದು. ಈ ರೀತಿ ವಿಜಯಪುರ ನಗರ ಹತ್ತು ವರ್ಷಗಳಿಂದ ಏನು ಅಭಿವೃದ್ಧಿ ಆಗಿತ್ತು ಎಂದೂ ಆಗಿದ್ದಿಲ್ಲ. ಆ ದೃಷ್ಟಿಕೋನ ಇಟ್ಕೊಂಡು ನೀವೆಲ್ಲ ಮಾಧ್ಯಮದವರು ಬರೆದಿರಿ. ಮೊನ್ನೆ ಇಡೀ ನಮ್ಮ ದೇಶಕ್ಕೆ ಅತಿ ಸ್ವಚ್ಛ ಗಾಳಿ ಒಳಗೆ ವಿಜಯಪುರ ಪ್ರಥಮ ಸ್ಥಾನ ಪಡೆದೈತಂತ ನಮಗೂ ಕೂಡ ಹೆಮ್ಮೆ ಐತಿ.
ಕರ್ನಾಟಕನಾಗ
ಇದೆಲ್ಲ ಆಗಬೇಕಾದ್ರೆ ಇವೆಲ್ಲಾನು ರಸ್ತೆ ಧೂಳು ಸಂಬಂಧ ಬೀಳ್ತಾವ, ವಾರ್ಡ್ ಸಂಬಂಧ ಬೀಳ್ತಾವ, ಎಲ್ಲರೂ ಸಂಬಂಧ ಬೀಳ್ತಾವ.
ಇದರ ಇದ್ರಾಗ ಮುಖ್ಯ ಪಾತ್ರ ಎಂ ಬಿ ಪಾಟೀಲ್ ಸಾಹೇಬ್ರ ಐತಿ, ಪಕ್ಷಾತೀತವಾಗಿ ಹೇಳ್ತಿದ್ರ. ಇದ್ರಾಗ ಎಂ ಬಿ ಪಾಟೀಲ್ ಮುಖ್ಯ ಪಾತ್ರ ಐತಿ.
ಗಿಡಗಳು ಹಚ್ಚಾರ ಅವರು,
ಅವರು ಸಾಕಷ್ಟು ಗಿಡಗಳನ್ನು ಅವರು ಎರಡ್ ಸಾವಿರದ ಹದಿಮೂರರಿಂದ ಹಚ್ಚಾರ.
ನಗರದಾಗ ನಾವು ಹಚ್ಚೇವು,
ನಗರದಾಗ ನಾವು ಹಚ್ಚೀವಿ, ಸುತ್ತಮುತ್ತೆಲ್ಲ ಅವ್ರು ಹಚ್ಚಾರ, ಅವರು ನೆನೆಸ್ತೇವೆ ನಾವು ಪಕ್ಷಾತೀತವಾಗಿ.
ಸಿಟಿಯಾಗ ನಾವು ಹಚ್ಚು.
ಒಂದು ಕುಡಿಯೋ ನೀರಿನ ಯೋಜನೆ
ಗಿಡ ಆಯ್ತು, ಕುಡಿಯೋ ನೀರಿಲ್ಲ.
ಅದು ಸರ ಕೆರೆ ತುಂಬಿ ಯೋಜನೆ ಅದು
ಎಲ್ಲ ಸ್ಟಾಪ್ ಮಾಡ್ಯಾರಲ್ರಿ ಕಾಂಗ್ರೆಸ್ ಸರ್ಕಾರ.
ಅಲ್ರಿ, ಅಲ್ಲ ಫಂಡ್ ಇದ್ರೆ ಮಾಡ್ಬೇಕಲ್ಲ ಇವ್ರು
ವಿಷಯ ಬೇರೆ, ಅದು ಕುಡಿ ನೀರು ಮಾಡ್ಯಾರ ಅದು ಅದು
ಸರ್, ಈಗ ಸರ್
ಕಾಂಗ್ರೆಸ್ದಾಗ.
ಒಬ್ಬರೊಬ್ಬರು ಮಾತಾಡ್ರಿ.
ಮಹಾನಗರ ಸರ್ ಸರ್
ಹಾಂ
ಸರ್ ಸರ್ ಸರ್
ಮಹಾನಗರ ಪಾಲಿಕೆಯಲ್ಲಿ ವಿರೋಧ ಪಕ್ಷದ ನಾಯಕ ಯಾರು?
ಸರ್, ವಿರೋಧ ಪಕ್ಷದ ನಾಯಕರು ನಾವು ಹದಿನೇಳು ಜನ ನಾವು ಒಟ್ಟರು ಸರ್.
ಒಟ್ಟರು ಒಟ್ಟರು ಬರೋ ಪ್ರಶ್ನೆ ಕರೆ
ಅದು ಹದಿನೇಳು ಜನ ಆಯ್ತು ವಿರೋಧನೆ, ಆದ್ರೆ ಅದ್ರಲ್ಲಿ ಒಂದು
ಅಲ್ಲ ಅಲ್ಲ ಅಲ್ಲ
ಸರ
ಇಲ್ಲ, ಇವರ
ಇಲ್ವಾ? ಆ ರೂಢಿನೇ ಇಲ್ವಾ?
ಸರ್ ಆಫೀಸಲ್ಲಿ ಅದು ಮಾಡಕ್ ಬರುದಿಲ್ಲ ಸರ್, ಅಧಿಕೃತವಾಗಿ ಇಲ್ಲ ಅದು, ನಮ್ಮ ಅಜೆಂಡಾ ಒಳಗಿಲ್ಲ.
ಇವ್ರ ಇಲ್ಲ ಇಲ್ಲ ಈಗ
ನಾವು ಮಾಡ್ಕೋಬೋದು ಖರೆ, ಮಾಡಿಲ್ಲ ನಾವು.
ನಾವು ಒಟ್ಟು
ನಾವು ಅಲ್ಲಲ್ಲ, ಈಗ ನಾವು
ಅವಕಾಶ ಇದೆಯಾ ಇಲ್ಲ?
ನಾವು ಪಕ್ಷದಿಂದ
ಹದಿನಾರು
ಮಾಡ್ಬೋದು,
ಮಾಡ್ಕೋಬೇಕು ನಾವು.
ಹದಿನೇಳು ಹದಿನಾರು ಹದಿನೇಳು ಜನ ಇದಲ್ಲ, ನಾವೆಲ್ಲರೂ ವಿರೋಧ ಪಕ್ಷ ನಾಯಕರೇ.
ನಾವು ಮಾಡ್ಬೋದು ಖರೆ, ನಾವು ಅಧಿಕೃತ ಇಲ್ಲ, ನಾವು ಮಾಡ್ಕೋಬೋದು.
ಅಲ್ಲ, ಅದು ಓಕೆ ಸರ್, ವಿರೋಧ ಪಕ್ಷ ನಾಯಕರೇ, ಆದ್ರೆ
ಯಾಕಲ್ಲ ನಾವು
ಇಲ್ಲ, ಜಗಳಗಳ ಸಂಬಂಧ ಇಲ್ಲ.
ಒಬ್ರು ನಾಯಕರಂತ ಇರ್ತಾರೆ, ಆ ಥರ ಇಲ್ವಾ ಅಂತ.
ಈಗ ಅಲ್ಲ ಇರ್ತಾರ,
ಜಗಳ ಆಗ್ಬಾರ್ದಂತ ಹೇಳ್ತಿದ್ರಿ.
ನಾವು ಮಾಡಿಲ್ಲ. ಯಾಕಂದ್ರೆ ನಮ್ಮಲ್ಲಿ ಎಲ್ಲರೂ ನಾಯಕರು ಒಟ್ಟು ಹದಿನಾರು.